ನೋಡ್ರಿ, ಶಿಲ್ಪ ಬಂದಾಳ, ಮಹಾನಟಿ audition ಗೆ ಬಂದಾಳ ಎಲ್ಲರೂ.
ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ.
ತಪ್ಪಾಯ್ತು.
ಸ್ನೇಹಿತರೆ ನೋಡ್ರಿ ಹೆಂಗಂತಾರ. ಸ್ನೇಹಿತರೆ, ನಿನ್ನೆ ವ್ಲಾಗ್ ನೋಡಿದ್ರಲ್ಲ, ಅದರಿಂದ ಕಂಟಿನ್ಯೂ ಇದು ಮಧ್ಯಾಹ್ನ
Marshmallow. Mummy, marshmallow.
ಸುಮ್ಮನೆ ಇರ್ತಾವ.
ಮಸ್ಕ್ ಮೇಲನ್. ಬರೀ ಇವತ್ತಿನ ದಿನ ಏನೆಲ್ಲ ಹೋಗುತ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಡ್ಲಿ ಸಾಂಬಾರು ಐತಲ್ರಿ, ಹಾಗಾಗಿ ಅನ್ನ ನಾಷ್ಟ ಮಾಡೀನಿ. ಈಗ ಇವರು ಸಂಡೇ ಮಾರ್ಕೆಟ್ ಮಾಡ್ಕೊಂಬಂದಾರ ಇವತ್ತು. ಕರ್ಬೂಜ ಹಣ್ಣು ತೊಗೊಂಬಂದಾರಿ. ಅವ್ರು ನಗ್ತಾರೆ ನಾ ಲಾಗ್ ಚಾಲು ಮಾಡಿದ್ರೆ ಒದ್ರಾಕತ್ತೈತೆ ನೋಡ್ರಿ.
Hey, mummy, the marshmallow.
ಅದೇನೋ ಯಾರ ಹಬ್ಬ ಮಾಡಿದ್ರೆ ಏನೋ ಆದಂಗೈತೆ ಹಂಗ. ಈಗ ಇಡ್ಲಿ ಮಾಡಿದ್ರೆ ಮೂರ್ ಹೊತ್ತು ಇಡ್ಲಿ ಇಡ್ಲಿ
ನೀ
The marshmallow.
idli.
ಹ್ಞೂ ಯಾರೇನು ನನ್ನ ಬಗ್ಗೆ ಬ್ಯಾಡ್ ಕಮೆಂಟ್ ಹಾಕ್ತಿರೋ ಬಿಡ್ತಿರೋ ಅದು ಗೊತ್ತಿಲ್ಲ, ನಂಗೆ ಅಷ್ಟೇ ನೋವಾಗಲ್ಲ.
ಅವ್ನ್ ಹೇಳ, ಅವ್ನ್ ಮುಗಿಸ್ಬಿಡು ಮೊದಲು.
ಕಟ್ಕೊಂಡ್ ಗಂಡನ ನನ್ನ ಲಾಗಿಗೆ ಹಂಗಿಸ್ತಾರೆ. ಚಲೋ ಮಾಡ್ತ ನೋಡು ಅದ್ರಕ್ಕ ನಾನ್ ಸ್ಟಾಪ್.
ಹಂಗ ಸರ್ ಆಕ್ಟಿಂಗ್ ಮಾಡಿದೆ, ನಿಂತರ ಆಕ್ಟಿಂಗ್ ನೋಡ್ ನೀನ್ ಖುಷಿ ಪಡ್ಬೇಕು, ನನಗೆ ಇವರು ಆಗತ್ತಾರ ಅಂತ ಹೇಳಿ. ಅದ್ರೊಳಗ ಹಂಗ ಬೇಜಾರಾಗೋದೇನಿರ್ತೈತಿ?
ಯಾರು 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 ಆಗ್ತಾರಂತ ಖುಷಿ ಪಡ್ಬೇಕು, ಯಾರು ಆಗ್ತಾರಂತೇಳಿ.
ಆ ನನ್ನ ಗಂಡ ನಂತರ ಕಲೆ ಆಗತ್ತೆ ಅಂತ ಖುಷಿ ಪಡ್ಬೇಕು. ನನಗೆ ನಿಂದ ನಾನು ಇದು ಮಾಡಾಕತ್ತೀನಿ ಮಿಮಿಕ್ರಿ.
ಕರ್ಮ ನನಗೆ ಹೆಂಗೆ ಮಾಡ್ತಾರೆ ಇವರು, ನನ್ನ ನೋಡಿ ಕಲಿಯೋದೇನು.
Mummy, ಬಾಯ್.
ಈಗ ಕರ್ಬೂಜ ಅಂತ ಅಂದಾರೆ, ಕಟ್ ಮಾಡಕತ್ತಾರ. ಭಾಳ ಸಿಹಿ ಐತಿ, ಒಂದು ಕಟ್ ಮಾಡಿ ಉಣ್ಣೋಣ ಅಂದ್ರೆ ಉಣ್ಣೋದೈತೆ ಇರುತ್ತ. ಹಸ್ದಾಗ ಹಣ್ಣು ತಿನ್ಬೇಕು, ಕಟ್ ಮಾಡ್ರಲ್ಲ ಕೆಟ್ಟ ಹೋಗೋ ಅಂದೆ. ನಾವೇನು ನಾಲ್ಕು ಜನ ಸೇರಿ ಏನು ತಿಂತಾರ, ಇವ್ರು ಕಟ್ ಮಾಡಿ ತಿನ್ನಕ್ಕೆ ಕರೀತಾರಲ್ರಿ, ಅವಾಗಷ್ಟ ಹಣ್ಣು ಖಾಲಿ ಆಗೋದು, ಇಲ್ಲ ಅಂದ್ರೆ ಅಲ್ಲೇ ಕೆಟ್ಟ ಹೋಗೋದು ಅವು ಹಣ್ಣು. ನಾ ಹಣ್ಣು ಇದು ಮಾಡಿ ತಿನ್ನೋದು ಕಡಿಮೆ. ಅವ್ರಾಗೆ ಹಿಂಗೆ ಕಟ್ ಮಾಡಿಕೊಟ್ರ ತಿನ್ನಕ್ಕೆ ಶಾಣೆ ಅದೀನಿ.
ಅಲ್ಲ, ಅವ ಏನ್ ಮಾಡತ್ತ ನೋಡುವಾಗ ಅಲ್ಲಿ
ಏನೋ ಮಾಡಕತ್ತೀವ.
ನೀನೇನು ಮಾಡಾಕತ್ತಿ? ನೀವು ನೋಡ್ರಿ ಏನು ನಡ್ಸ್ಯಾನ ಇಲ್ಲಿ. ಏನು ಮಾಡಾಕತ್ತಿಪ್ಪ?
ಬರ್ತಾನು.
ಇದಕ್ಕ ಬೀಜ ಆಗ್ಲ ಮಮ್ಮಿ.
ಹ್ಞೂ
ಪಪ್ಪಾಯ ಅಲ್ಲಿ ಮರ್ಸ್ ಮೇಲೆ ಗಿಡ ಬೇಕು.
ಹೌದಾ? ನೋಡ್ರಿ, ಅದು ಸಣ್ಣ ರೋಸ್ ಗಿಡ ರೀ, ಇದು ಒಣಗಿತು, ಹುಟ್ಲಿಲ್ಲ. ಯಾಕೆ ಇದು ಒಂದು ಫೇಲ್ ಆಗಿದ್ರಿ, ಎಲ್ಲ ಹುಟ್ಟಿದ್ವು. ಹಂಗೆ ಅದನ್ನ ತೆಗಿಬೇಕ್ರಿ. ಈಗ ಇದ್ರ ಬೀಜ ಹಾಕ್ತಾನಂತ, ಹಾಕಿ ಅದಕ್ಕೆ ನೀರು ಹಾಕ್ಬೇಕು.
ವಿಶೇಷ ಆಗೈತಿ ಇದು,
ಬಾಕ್ಸ್ ಮೇಲೆ ತೆಗಿತ.
ಹಾಂ ಹಾಕ್ ಹ್ಞೂ ಹಾಕು. ಮಸ್ತ್ ಮೇಲೆ ಗಿಡ ಬೆಳೆಸ್ ಸ್ಪಾಟ್ನ್ಯಾಗ
ಸಿಹಿ ಆಗೈತಿ.
ಹಾಕಿದ್ಯಾ?
ಮಮ್ಮಿ, ಗಿಡ ಬೆಳೆಸಿದ ಭಾಳ ದಿನ ಆತಾಗಿದೆ.
ಹಾಂ ಹ್ಞೂ ಏ ಚಲೋ ಇಲ್ರಿ ಇದು, ಫಸ್ಟ್ನೇ ಥರ ಕಾಯಿ ಐತಿ, ಇದು ಗಟ್ಟಿ ಐತಿ,
ಪಪ್ಪಾಯ
ನೋಡಕ್ಕೆ ಎಷ್ಟು ಚೆನ್ನಾಗೈತಿಲ್ಲ ಇದು.
ಟೇಸ್ಟ್ ಹತ್ತವಲ್ದು ಹಣ್ಣು ಒಟ್ಟ. ಹ್ಞೂ ಹ್ಞೂ ಒಂದೇ ಚಲೋ ಐತೆ, ಅದಕ್ಕೆ ನಾ ಕಟ್ ಮಾಡಂದೆ.
ಅದೇನಾಗಿಲ್ಲ.
ಪಪ್ಪಾಯ ಮಮ್ಮಿ ಆಗಿಲ್ಲ.
ಓಪ ಬರತ್ಲೆ ಏನು ಮಾಡ್ಯಾರ ಪಚಡಿ ಎದಕ್ಕೆ ಗೊತ್ತಿಲ್ಲ, ತರಕಾರಿ ತಂದಾರಲ್ಲ, ಇದನ್ನ ಇಷ್ಟು ಹೆರ್ಚಿಟ್ಟಾರ, ಏನು ಮಾಡ್ತಾರಂತ ಗೊತ್ತಿಲ್ಲ. ಗಜ್ಜರಿ, ಸೌತೆಕಾಯಿ, ಉಳ್ಳಾಗಡ್ಡಿ ಎಲ್ಲನೂ ಹೆರ್ಚ್ಯಾರ. ಮೊಟ್ಟೆ ತೊಗೊಂಬಂದಾರ, ಮೋಸ್ಟ್ಲಿ ಏನಾರು ಮಾಡ್ತಾರೇನು. ಇಡ್ಲಿ ಸಾಂಬ ಇಡ್ಲಿ ಸಾಂಬಾರು ತಂದು ಐತ್ರಿ. ಈಗ ಮಧ್ಯಾಹ್ನ ಕಷ್ಟ ಆಗುತ್ತಾ ಊಟ, ಮತ್ತು ರಾತ್ರಿಗೆ ಏನಾರು ಬಿಸಿದು ಮಾಡೋದು. ಇಡ್ಲಿ ನೋಡ್ರಿ ಇಲ್ಲಿ, ಇನ್ನಿಷ್ಟು ಇಡ್ಲಿ ಅದಾವು.
ಏ ಮಮ್ಮಿ
ನೋಡಕ್ಕೆ ಎಷ್ಟು ಚಲೋ ಐತ್ರಿ ಇದು ಹಣ್ಣು, ಸಿಹಿ ಇಲ್ಲ. ಕೊಡಿ ಇಲ್ಲಿ ಇದು, ಇದ ಇಷ್ಟು ಗಟ್ಟಿ ಇರಬಾರ್ದು ಇದು, ಹಿಂಗೆ ಪಿಂಡ.
ನಮಗೂ ನೀವು ಬರೇ ನೀವು ತಿನ್ನೋ ಕೊಡ್ತೀರಿ.
ಕ್ರಿಸೆಂಟ್ ಅಂತ ನೋಡಿ ನಿಮಗೆಲ್ಲ ಕ್ರಿಸೆಂಟ್.
ಕ್ರಿಸನ್ ಕ್ರಿಸೆಂಟ್ ಸೇಪ್ ಅಂತದ.
ತಮ್ಮ ನಿಂಗೆ ಇಷ್ಟ ಇಲ್ಲ ಕೆಂಪು ಅಂತೀನಿ. ತನಗೆ ಸಿಪ್ಪಿ ತೆಗೆದು ಕೊಡ್ತಾರೆ ಇದು.
ಹಿಪ್ಪಿ ತಿಪ್ಪಿ ಸಿಪ್ಪಿ.
ತಿಪ್ಪಿ ತಿಪ್ಪಿ ಎಲ್ಲ ಕಂದ, ಸಿಪ್ಪಿ ಸಿಪ್ಪಿ.
ಜಗ್ಗು ಸುಸ್ತಾಗ್ತೈತ್ರಿ, ಮಕ್ಕೋಬೇಕಂತ ಮಾಡೀನಿ. ಇವು ಒಬ್ರು ಇವರಿಬ್ರು ಬೇರೆ ಮಗಿಸ್ಕೊಡಲ್ಲ. ಹಂಗೆ ಕೂತಿದ್ದೆ, ಈಗ ಎದ್ದು ಬಂಡೆ ತಿಕ್ಕಿದೆ ಇಷ್ಟನು.
ನನಗಂತೂ ನನ್ನ ಹೆಂಡತಿನೂ ಕೇಳಿ.
ಸಖತ್ ಬಂದವು ಅಲ್ಲ ಮನು. ನಾವು ಈಗ ಅನ್ನ ಸಾರು ಉಣ್ಣಾಕ್ತೇವ್ರಿ. ಹಾಕ್ರಿ ಸಾರು. ಹ್ಞೂ ಹ್ಞೂ ಬಿಡ್ರಿ ಸಾಕು.
ಓಕೆ.
ಅನ್ನ ಬಿಸಿ ಬಿಸಿ ಅನ್ನ ಸಾರು ಊಟ ಇವತ್ತು. ಮುಂಜಾನೆ ಇಡ್ಲಿ ಮಾಡ್ತಾ ಇದ್ದಿದ್ರ ಬೇರೆ ಏನೋ ಮಧ್ಯಾಹ್ನ ಸ್ಪೆಷಲ್ ಮಾಡಕ್ಕೆ ಬರ್ತೈತ್ರಿ.
ನನ್ ನಾಡಿದ್ದು ಇಡ್ಲಿ ಮತ್ತು ಸಾಂಬಾರು.
ಹ್ಞೂ
ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ನಮ್ಮ ನಮ್ಮ ಪಪ್ಪ ಏನ್ ಮಾಡ್ಯಾನ, ಒಂದ್ ಟೀ ಮಾಡಕ್ಕೂ ಒಂದ್ ಟೀ ಮಾಡ್ತಾನ, ಅದು ಹೆಂಗ್ ಮಾಡ್ಯಾನ ನೋಡಿ ಫ್ರೆಂಡ್ಸ್.
ಹಾಂ,
ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ ಹೆಂಗಿತ್ತಿ, ಅಷ್ಟ್ ಅಷ್ಟ್ ಚಂದ ಇತ್ತಿಲ್ಲ ಅದು, ಎಲ್ಲ ಕ್ಲೀನ್ ಆಗಿತ್ತದ.
ಏನು ಮಾಡ ನಿಮ್ಮ ಪಾಪ? ಅಷ್ಟು ಚಂದ ಇತ್ತಿಲ್ಲ ಅದು, ಏನಾಗೈತಿ ಅದು? ಹಾಂ, ಈಗೇನಾಗೈತಿ?
ನೀನು ಎಲ್ಲ ಹೊರಗಿಟ್ಟೆ, ಇದನ್ನು ಹೊರಗಿಟ್ಟೆ
ಅದನ್ನ ಹೊರಗಿಟ್ಟೆ. ಈಗ ಇವ್ರ ಮಮ್ಮಿ ಸಪೋರ್ಟ್ ನೋಡ್ರಿ ಯಾವಾಗಲೂ. ನೋಡ್ರಿ, ಟೀ ಮಾಡಿನಿ, ಎಲ್ಲರೂ ಬರ್ರಿ ಟೀ ಕುಡಿನ.
ನೋಡಿ.
ಕಮ್ಮಗೆ ಚಾ ಹಾಕುವಷ್ಟತ್ಲೇ ಮನ್ವಿತ ನಿಮ್ಮ ಮಮ್ಮಿಗೆ ಚಲೋತ್ನ ಚಾ ಮಾಡ್ಕೊಳತ್ತೀನಿ, ನನಗೆ ಕಂಪ್ಲೀಟ್ ಐತಿ.
ಸೀದಾ ಹಿಡ್ಕಂದ ಅದನ್ನ. ನಿಮ್ಮ ಪಪ್ಪ ಮನೆ ಕೆಲಸ ಅಂತ ನೋಡು ಅಡುಗೆ ಮನೆಗೆ ಹೋದ್ರ.
ಅಂದ್ರೆ ಕಾಮನ್ ಜಡ್ಜ್ ಹಾಕಿದ್ರಿ ಇಟ್ಟಿ ನೋಡಲ್ಲ. ಇದು ಇವ್ರು ನೀರು ಕುಡಿಯೋ ಗ್ಲಾಸ್, ಇವ್ರು ಟೀ ತೊಗೊ, ಟೀ ಸಲ್ಸಾಕ.
ಎಲ್ಲ ನೀನ್ ಹಿಂಗೆ ಯಾಕಿತ್ತಿ?
ಯಾಕೆ ನೋಡ್ರಿ ಅಲ್ಲಿ ಮಾಡಿದ್ ಹೇಳ್ತಾನ ಮಗ.
ಇದು ಆಯ್ತಿಲ್ಲ, ಕ್ಯಾಪ್ ಐತಿ, ತೆಗಿಬೇಕು.
ಹ್ಞೂ ಹೌದಾ, ನಂಗೆ ಗೊತ್ತಾಗಂಗಿಲ್ಲ. ನಾ ಏನಾರ ಸ್ಕೂಲಿಗೆ ಹೋಗಿ ನನಗೆ ನಿನ್ನಷ್ಟು ಜಾನ್ ಇಲ್ಲಪ್ಪ ನಾನು.
ಇಷ್ಟು ಗೊತ್ತಾವಿಲ್ಲ, ಇಷ್ಟು ದೊಡ್ಡ ಕೊಟ್ಟಾರಿಲ್ಲ, ಗೊತ್ತಾಗ್ತದೆ ಅಂತ.
ಗೊತ್ತಾಗ್ಬೇಕದ.
ಡಾಟ್ ಕೊಟ್ಟಾರು ಇಲ್ಲ, ನಂಗೆ ಗೊತ್ತಾಗಲ್ಲಪ್ಪ, ನಾ ಸ್ಕೂಲಿಗೆ ಹೋಗಲ್ಲ. ಮೊಸರು ತಂದು ಇಲ್ಲಿ ಹಾಕಿಟ್ಟಿ, ಗೊತ್ತಾಗೋದಿಲ್ಲ.
ಏನಾಯ್ತಿಲ್ಲ, ಏನಾಯ್ತ
ನಾನು ಇಟ್ಟೀನಿ. ನಿಂದೇನಪ್ಪ? ನಮ್ಮ ತನು ಮನೆಗ ಜಾಗ ಮಾಡಿಸಿ ಸರಿ ತನು ಬಟ್ ಹಚ್ಚಿ ನೋಡ್ರಿ ಮೇಲೆ ಹತ್ತಿ.
ನಿಮ್ಮ ಮೇಲೆ ಅಡ್ಡ ಬಿಟ್ಟಿ
ಈಗ ಒಂದು ಕಡೆ ಹೊರಗೆ ಹೊಂಟೀವ್ರಿ, ಹಾಗಾಗಿ ಮನೆ ಸ್ಕೂಲ್ ಇವತ್ತು ಗ್ಯಾಪ್ ಆಗೈತಿ. ಹ್ಞೂ
ನಿಲ್ಲ.
ನೋಡ್ರಿ, ಇಷ್ಟು ಉಪ್ಪಿಟ್ಟು ತರಕಾರಿ ಉಪ್ಪಿಟ್ಟು ಮಾಡಿದ್ಲಕ್ಕಿ ನಾ ಟೀ ಮಾಡಿನಿ, ಅವ್ರು ರೆಡಿ ಮಾಡೀನಿ. ಈಗ ನೀರು ಕದವಾರ ಮೇಡಮ್ ರೆಡಿ ಹಾಕಾರ, ಆಮೇಲೆ ಅವ್ರಿಗೆ ಹೋಗೋದ್ರಿ.
ಲೇ
ನಡಿ, ಟೀ ಕುಡಿತೇನೆ ಮನೆ ಸ್ವಲ್ಪ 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 ಕುಡಿತೀರಿ ಬೇಡ.
ಪಪ್ಪ ಎಲ್ಲಿ ಉಂಟಿ?
ಇಷ್ಟು ಇಷ್ಟು ಡಬಲ್ ಆ್ಯಕ್ಟಿಂಗ್ ಮಾಡ್ತಾರಂದ್ರೆ ಇವರು. ಇಲ್ಲಿ ನೋಡ್ರಿ, ನೀವ ನೋಡ್ರಿ, ಇವತ್ತು ಪ್ರೂಫ್ ಸಮೇತ ಸಿಕ್ಕಾರ. ಅಲ್ಲಿ ಚಾ ನನಗಂತ ಹೇಳಿ ಮಾಡ್ಯಾರ ಇಲ್ರಿ, ಇಲ್ಲಿ ತಮ್ಮ ಒಂದ ಒಂದ ಕಪ್ ಹಾಕೊಂಬಂದಾರ ಹಾಕೊಂಬಂದಾರ.
ಹಾಂ,
ತಡಿ ಹೇಳ್ತೀನಿ ಅಂದ್ರೆ, ಏ ಬಾ ಇಲ್ವಾ ಕುಡಿಬಾ ನೀನ ಅಂತ.
ಚಾ ಮಾಡೋ ಕೊಡುದ ದೊಡ್ಡ ಕೆಲಸ, ಮತ್ತು ಅದ್ರಾಗ ಈಗ ತೊಗೊಂಬಂದು ಕೈಯಾಗ ಹಾಕೊಟ್ರೆ ಆಕಿ ತೃಪ್ತಿ ಆಗುತ್ತೆ ಅಂತ ನೋಡ್ರಿ.
ಹೌದು, ಅಂದ್ರೆ ನಮ್ಮ ಸಲ ಮಾಡ್ರಿ.
ಕೆಲಸ ಅಲ್ಲ.
ಅಲ್ಲಿ ತಾಯಿ ಮಗನ ಒಬ್ರು ಒಗ್ಗಟ್ಟಾಗಿ ನನ್ನ ಕೈಲಿ ಭಯ ಆಗ್ತಾರ ನೋಡ್ರಿ.
ಹಾಂ, ಅಲ್ಲ ನೋಡ್ರಿ, ದೊಡ್ಡ ದೊಡ್ಡ ಕೆಲಸ ಅಲ್ಲ ಅದು.
ಮಾಡ್ಕೊಂಡು ಹಾಕೊಂಬಂದು ಕುಂತಾರಿ ತಮಗಷ್ಟ ಒಂದು ಕಪ್ ಉಳ್ದದ್ದು ಅಲ್ಲೇ ಇಟ್ಟು.
ಒಂದು ಗ್ಲಾಸಿಗೆ ಹಾಕಿಟ್ಟಿದ್ದು ಕುಡಿ ಹೋಗು.
ಹೇಳತ್ಲೇ ಬಾಬಾ ಕುಡಿ ಬಾ ಇದನ್ನ ಅಂತ.
ವಾವ್, ಮಸಾಲೆ ಟೀ.
ಭಾಳ ಡಬಲ್ ಆ್ಯಕ್ಟಿಂಗ್ ಮಾಡ್ತಾರೆ ಇವರು ಸಾಮಾನ್ಯ ಇಲ್ಲಿ ಇವರು. ಇವ್ರದ್ದು ಬಿಹೈಂಡ್ ಕ್ಯಾಮ್ರಾ ತೋರಿಸ್ತೀನಿ ರೀ, ಇವ್ರು ಹೆಂಗಿರ್ತಾರಂತ ಒಂದು ಸಾರಿ ವಿಡಿಯೋ ಮಾಡ್ತೀನಿ.
ಗೊತ್ತೈತಲ್ಲ ಅವ್ರಿಗೆ ಯಾರು ಡಬಲ್ ಆಕ್ಟಿಂಗ್ ಮಾಡ್ತಾರಂತೆ.
ಅದು ಅವ್ರಿಗೆ ಗೊತ್ತಿಲ್ಲ ನಾವು ಅವ್ರು ಏನೇನು ಮಾಡ್ತಿರ್ತಾರೆ ಮನ್ಯಾಗ ಅಂತೇಳಿ. ವ್ಲಾಗ್ ಮಾಡುವಾಗ ಏನೆಲ್ಲ ಹಾಕೋ ಅನ್ನೋದು.
ನಾನು ಹಾಫ್ ಕ್ಯಾಮ್ರಾ ಮಾಡಿ ತೋರಿಸ್ತೇನೆ ನಾನು ಕೆಲಸ ಮಾಡ್ತೇನೆ ಅಂತೇಳಿ.
ಇಲ್ಲಿ ನೋಡ್ರಿ, ಇಲ್ಲಿ ಇದ ಸೋಸ್ ಇಟ್ಟಾರ ಇಲ್ಲಿ, ನೀವು ನೀವು ಹಾಕೊಂಡು ಕೊಡ್ರಿ ಅಂತೇಳಿ ತಾವು ಒಂದ ಹಾಕೊಂಡು ಹೋಗ್ಯಾರ. ಅದು ನನ್ನ ಫೇವ್ರೇಟ್ ಗ್ಲಾಸ್ ಹಾಕೊಂಡು ಹೋಗ್ಯಾರ. ನಮಗಿದ್ರ ಮನೋಗಿದ್ರ ಕುಡಿಯೋಕೆ ಇಷ್ಟ ಆತ್ರಿ ಹೊಟ್ಟೆದಾಗ. ಇಂಥವ್ರು ಅದ ರೀ.
ನಾನು ಬರ್ತೇನೆ ಬೂಟ್ ತಗೊಂಡು.
ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತಿಂದು ಲಾಗ ಈಗ ಚಾಲು ಮಾಡಾಕತ್ತೇನು ರೀ. ಟೈಮ್ ಟೈಮ್ ಹತ್ತುವರೆ ಆಗೈತ್ರಿ. ಬರೀ ಇವತ್ತಿನ ಲಾಗ್ ಒಳಗೆ ಏನು ಸ್ಪೆಷಲ್ ಇರುತ್ತಾ ನಿಮ್ಗೆಲ್ಲ ಟೈಟಲ್ ತಮ್ಮಲ್ಲಿ ನೋಡಿ ಗೊತ್ತಾಗಿರ್ತೈತಿ ಏನಂತೇಳಿ. ಹೌದು, ಇವತ್ತು ನಾವು ಝೀ ಕನ್ನಡದೊಳಗೆ ನಡೀತಿರೋ ರಿಯಾಲಿಟಿ ಶೋ ಏನದು ಮಹಾನ್
ಮಹಾನಟಿ ಶನಿವಾರ ಸಂಜೆ, ಸಾಟರ್ಡೆ ಸಂಡೇ ಬರುತ್ತಂತದು ಈಗ.
ಹಾಂ ಹಾಂ ಶೋನ ಆಗದ್ರ ಅದು ಸ್ಯಾಟರ್ಡೆ ಸಂಡೇ ಆದ್ರೆ ಓಪ.
ಹ್ಮ್ ಯಾಕಂದ್ರೆ ನಾನು ಟಿವಿನ ಚಾಲು ಮಾಡಿ ಅದ್ರ ಬಗ್ಗೆ ಗೊತ್ತಿಲ್ಲ.
ಹಾಂ ರೀ, ನಮ್ದು ಟಿ ವಿ ಒಂದು ಇಲ್ಲಲ್ರಿ, ಇಲ್ಲಾಂದ್ರೆ ಅವ್ರು ಪ್ರೋಮೋ ಅದು ಇದು ಬಿಡ್ತಿದ್ರು.
ಏ, ಅದಕ್ಕೂ ನಮ್ಮ ಮನೆ ಸ್ಕೂಲಿಂದ ನಮ್ಗೆ ಇನ್ಫಾರ್ಮೇಶನ್ ಬಂತ.
ಅದು ಮನ್ವಿತರ ಸ್ಕೂಲ್ ಒಳಗೆ audition ಐತ್ರಿ ಮಹಾನಟಿ. ಹಾಗಾಗಿ ನಾವು ಮಹಾನಟಿ audition ಗೆ ಹೊಂಟೀನಿ ರೀ. ನೀವೆಲ್ಲ ಅನ್ಬೋದು ಏನು ರೀ ಎಲ್ಲ ಎಲ್ಲದ ಅಲ್ಲ ನಿಮ್ಮ ಊರಿಗೆ ಬರ್ತವೆ ಏನೋ ಹಿಂಗದ ಅಂತ. ಇಲ್ಲ, ಎಲ್ಲ ಡಿಸ್ಟಿಕ್ ವೈಸ್ ಇರ್ತಾವೆ. ಆದ್ರೆ ನಮ್ಮ ಬಾಗಲಕೋಟೆಗೆ ಬಂದ್ರೆ ನಮ್ಗೆ ಹತ್ರ ಫಿಕ್ಸ್ ಅದು ಅಲ್ಲಿ ಲಿಟ್ಲ್ ವಂಡರ್ ಸ್ಕೂಲ್ ಒಳಗೆ ಇರ್ತೈತಿ. ಹಾಗಾಗಿ ನಮ್ಗೆ ಹತ್ರ ಐತ್ರಿ ಮನೆ. ನನಗೆ ಅದೊಂದು ಎಲ್ಲದ್ರಾಗೂ ಭಾಗವಹಿಸೋದು ಭಾಳ ಇದು ಕ್ರೇಜ್, ಅದೊಂಥರ ನಂದು ಪ್ಯಾಷನ್ ಅನ್ಕೋಬೋದು. ಏನು ಬಂದ್ರೆ ನಾನು ಅದ್ರ ಭಾಗವಹಿಸ್ತೀನಿ. ಆದ್ರೆ ಸುಮ್ಮ ಸುಮ್ಮನೆ ಏನೋ ಗಂಧ ಗಾಳಿ ಗೊತ್ತಿಲ್ಲ ನಾ ಹೋಗಿ ಬರಲ್ಲ ನಾನು. ನಂಗೆ ಅಷ್ಟು ಗೊತ್ತಿದ್ದಲ್ಲೇ ಹೋಗಿರ್ತೀನಿ. ಇಲ್ಲ ನಾನು ನಾನು ಆಯ್ಕೆ ಮಾಡ್ಕೊಳಕ್ಕೆ ಹೋಗಲ್ಲ. ಒಂದು ವೇಳೆ ಡಿ ಕೆ ಡಿ ಸರಿ ಹಬ್ಬಕ್ಕೆ ಕರೆದ್ರೆ ಹೋಗ್ತೀನಿ ಅಂದ್ರೆ ಇಲ್ಲ, ಅದಕ್ಕೆ ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಸೊ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬಟ್ ಇವೆಲ್ಲ ಇಂಥವೆಲ್ಲ ಮೊನ್ನೆ ನೋಡಿದ್ರಲ್ಲ, ಸುವರ್ಣ ಸೂಪರ್ ಸ್ಟಾರ್ ಅಂಥದ್ದು ಮತ್ತು ಈ ಥರ ಮಹಾನಟಿ ನಾನು ಆ್ಯಕ್ಟಿಂಗ್ ಮಾಡ್ತೀನಿ.
ಮಹಾನಟಿನೇ ಬಿಡ್ನಿ.
ಅವ್ರು ನೋಡ್ರಿ ಏನಂತಾರೆ, ಮಹಾನಟಿ ನಮ್ಮ ಬಿಡನಿ ಅಂತ. ಹಾಗೇನಿಲ್ಲ ಅಂತ ದೊಡ್ಡ ಮಹಾನಟಿ ಆಕಿನಂತ ಇಲ್ಲ. ಬಟ್ ನಂಗೆ ಸ್ವಲ್ಪ ಆ್ಯಕ್ಟಿಂಗ್ ಸ್ಕಿಲ್ಸ್ ಕೆಲವೊಂದು ಗೊತ್ತದವು. ನಮ್ಮ ಪ್ರಯತ್ನ ನಾವು ಮಾಡೋದು.
ಪ್ರಿಪೇರ್ ಆಗಿದಿ? ಏನು ಪ್ರಿಪೇರ್ ಆಗಿದಿ?
ಪ್ರಿಪೇರ್ ಅನ್ನೋಕ್ಕಿಲ್ಲ, ಆಟೋ ಆಟೋಮೆಟಿಕ್ ಬರ್ತಾವ ಅಲ್ಲಿ.
ನೀನ್ ನೀನ್ ರಾತ್ರಿ ಅವ್ರ ಸ್ಕೂಲಿಂದ ಕಳ್ಸ್ಯಾರ, ಅದು ರೆಡಿ ಆಗಿ ಬೆಳಗ್ಗೆ ಹೋಗೋಣ ಅಂತೇಳಿ. ಅದ್ರ ಸ್ವಲ್ಪ ನಾನು ಅಂಗಡಿ ಬಂದ್ ಮಾಡಿದ್ರಿ, ಮತ್ತೆ ಕರ್ಕೊಂಡು ಹೋಗ್ಬೇಕಲ್ರಿ. ಹಂಗಾಗಿ ಇವ್ರು ಕರ್ಕೊಂಡು ಹೋಗ್ಲಿಕ್ಕೆ ಮತ್ತೆ ಮನ್ಯಾಗ ಏನಂದ್ರ ಚಂತನ ಜಗಳ ಆಕತ್ತೀನಿ. ಜಗಳ ಅಲ್ಲ, ಏನಾಕಿತ್ತು, ಎಲ್ಲಿಂದ ಬಂದಿರ್ತಾರೆ, ನಮ್ಮ ಊರಾಗ ಐತಿ, ನಮ್ಮ ಮನೆ ಮಗ್ಲೇ ಐತಿ, ಎಡಿ ಬಿಟ್ಟು ಸ್ಕೂಲ್ ಇತ್ತು, ಯಾಕೆ ಕರ್ಕೊಂಡು ಹೋಗಿಲ್ಲ ಅಂತ ಗೊತ್ತಿರ್ತೈತಲ್ರಿ ಹಿಂದಗಡೆ.
ಹಂಗೇನಿಲ್ಲ.
ಹಾಗಾಗಿ ಹೋಗ್ಲಿ ಬಿಡ ಹಾಫ್ ಡೇ ಅಂತ ಹಾಫ್ ಡೇ ಮಾಡೀನಿ ಮತ್ತೆ ಮತ್ತೆ ಸಾಯಂಕಾಲ ಅಂಗಡಿ ಚಾಲು ಮಾಡ್ಯಾರ ನಮ್ಮ ಹೋಟೆಲ್, ಬೆಳಗ್ಗೆ ಸುಟಿ ಮಾ ಸುಟಿ ಮಾಡ್ತೇನೆ ಅಂತೇಳಿ. ಈಗ ಜಸ್ಟ್ ನೋಡ್ಕೊಂಡ್ ಬಂದೀನಿ ರೀ. ಆಲ್ರೆಡಿ ಜಸ್ಟ್ ಎಲ್ಲ ಬರತ್ತಾರ ಮಂದಿ. ಹನ್ನೊಂದು ಗಂಟೆ ಸ್ಟಾರ್ಟ್ ಸ್ಟಾರ್ಟ್ ಆಗ್ತಂದ್ರಿ, ಹತ್ತುವರೆ ಆಗೈತಿ. ಹೋಗೋಣ, ರೆಡಿ ಆಗಿದ್ದೀನಿ ನಾನು, ರೆಡಿ ಆಗೀನಿ.
ಹ್ಞೂ ಅದಕ್ಕೂ ಏಜ್ ಲಿಮಿಟ್ ಐತ್ರಿ. ನಂದು ಜಸ್ಟ್ ಇನ್ನೊಂದು ಒಂದು ವರ್ಷ ಆಗಿದ್ರೆ ನಂದಲ್ಲಿ ಏಜ್ ಬರ್ತಿದ್ದಿಲ್ಲ. ಟ್ವೆಂಟಿ ಏಯ್ಟ್, ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದವ್ರಿಗೆ ಅಂತ ಐತ್ರಿ. ನನಗೆ ಹೆಂಗೂ ಇಪ್ಪತ್ತೇಳು ಇಪ್ಪತ್ತೇಳು ನಡೀತೈತೆ ಅಂತೇಳಿ ಹೊಂಟೀನಿ. ಒಂದು ವರ್ಷ ಲೇಟ್ ಆಗಿದ್ರು ಹಾಕಿದ್ದಿಲ್ಲ. ಬರ್ರಿ ಏನು ಮಾಡ್ತೀನಿ.
ಹ್ಯಾಂಗೆ ಹಾಕಲ್ಲ ಹಾಕಲ್ಲ ಎಲ್ಲ ಮುದ್ರ ಮುದ್ರ ಆಗೈತಿ
ಹಾಂ,
ಗ್ರೀನ್.
ಅದು ಗ್ರೀನ್ ಹಾಕೊಂಬಿಡು.
ಈ ಗ್ರೀನ್ ಈ ಗ್ರೀನ್ ಆ ಗ್ರೀನ್ ಹಾಕೋತೀನಿ.
ಹ್ಞೂ ನೋಡೋಣ, ಪ್ರಯತ್ನ ನಮ್ಮದು ಫಲ ದೇವ್ರು ಬಿಟ್ಟಿದ್ದು. ಏನೇನೆಲ್ಲ ಆಗುತ್ತಾ ಬಂದಮೇಲೆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳ್ಕೊತೀನಿ ರೀ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹ್ಞೂ
ಈಗ ಬರ್ರಿ ಹೋಗೋಣ. ಆದರೆ ಅಂದರೆ ರೆಡಿ. ಯಾವಾಗಲೂ ಲೇಟ್, ಯಾವಾಗಲೂ ಲೇಟ್, ಯಾವಾಗಲೂ ಲೇಟ್.
ಹ್ಞೂ ಹೌದು ಹೌದು.
ನಾನೇ ಫಸ್ಟ್.
ನಿಂದೆಲ್ಲ ಮಕ್ಳಿಗೆ ರೆಡಿ ಮಾಡೋದು ನಾನು ರೀ, ನನಗೆಲ್ಲ ಅಂತ.
ತಡ್ರಿ, ಒಂದು ಒಂದು ನಿಮಿಷ ಕ್ಲಿಯರ್ ಮಾಡ್ತೀನಿ ತಡ್ರಿ ಸ್ನೇಹಿತರೆ. ಸರಿ ಸರ್, ಎಲ್ಲರೂ ಭಾಳ ಓವರ್ ಆತು ಓವರ್ ಆತು ಓವರ್ ಆ್ಯಕ್ಟಿಂಗ್ ಕ್ವೀನು ಅದು ಇದು ಅನ್ನಕತ್ತೀರಿ. ಆಯ್ತು ರೀ, ನಿಮ್ಮ ಹರಕೆ ನಂಗಾಗಲಿ, ನಾ ಆ್ಯಕ್ಟಿಂಗ ಮಾಡುವಲ್ಯಾಕ, ಹಾಗಾಗಿ ಅದಕ್ಕೆ ಹೊಂಟೀನಿ.
ಹ್ಞೂ ಅದು ಆ್ಯಕ್ಟಿಂಗ್ ನಟನೆ ಐತೆ.
ಆಮೇಲೆ ಇನ್ನೊಂದು ಹೇಳ್ತೀನಿ ರೀ, ಇದು ಒರ್ಜಿನಾಲಿಟಿ ನಂದು. ನಾ ಯಾವಾಗಲೂ ಇದ್ದಿದ್ದು ಹಿಂಗೆ ಅದೇನ್ರಿ. ಯಾವಾಗಲೂ ಇವ್ರು ನನ್ನ ಲವ್ ಮಾಡಿದಾಗ ನಾನು ಅವ್ರಿಗೆ ನಾ ಇಷ್ಟ ಆಗಿರುವಂಥ ಗುಣ ಅಂದ್ರೆ ಇದು ಒಡ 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 ಮಾತಾಡೋದು, ಆ ಥರ ಒಂಥರ ಹೇಳಿದ್ನಲ್ಲ ನಾನು ಸುವರ್ಣ ಸೂಪರ್ ಸ್ಟಾರ್ನ್ಯಾಗ ವೇದಿಕೆ ಒಳಗೆ ಹೇಳಿದ್ನಲ್ಲ, ಅವ್ರು ಹೆಂಗೆ ನಿಮ್ಮ ಇಷ್ಟಪಟ್ರು ಅಂತೇಳಿ ಕೇಳಿದಾಗ ಹಾಗಿದ್ದೆ ನಾನು.
ಹ್ಞೂ
ಒಳ್ಳೆಯ ಹೆಂಗೆ ಹೇಳ್ಬೇಕು, ಟಾಮ್ ಬಾಯ್ ಆ ಥರ ಇದ್ದೆ. ಇದು ಹೊಳ್ಳಿ ರೀ ಮರು ಕಳ್ಸಕತೈತ್ರಿ ನನ್ನ ಜೀವನ ವಾಪಸ್.
ರೀ ಮರು ಐತೆ.
ನಡು ಎಲ್ಲ ಸೈಲೆಂಟ್ ಆಗಿದ್ದೆ ನಾನು. ನೀವೆಲ್ಲ ನನ್ನ ವ್ಲಾಗ್ ನೋಡ್ಕೊತ ಬಂದಾಗ ನಾನು ನಿಜವಾಗಿಯೂ ಆ ವಿಡಿಯೋಸು ಈಗಿನ ನೋಡಿದ್ರೆ ಸ್ವಲ್ಪ ಚೇಂಜ್ ಇದ್ದೆ ಮಿಡ್ಲ್. ಅದು ಸ್ಟಾರ್ಟಿಂಗ್ ವಿಡಿಯೋಸ್ ಎಲ್ಲ ನೋಡ್ರಿ, ಅಲ್ಲಿ ಹಿಂಗೆ ನಾನು ಫುಲ್ ಆ್ಯಕ್ಟಿವ್ ಆಗಿ ಮಾತಾಡ್ತಿದ್ದೆ ಅಲ್ರಿ.
ಹಾಂ ಸರಿ ಬಿಡುವ, ನಿಂದಿರ್ಲಿ ಬಿಡು, ನಿನ್ ಬ್ಯಾದಾನ ಕುಂತರು ಮುಗಿಯಂಗಿಲ್ಲ.
ಅಲ್ಲ ಭಾಳ ಆ ಥರ ಕಮೆಂಟ್ ರೀ ಭಾಳ ಬರಾಕತ್ತೀವಿ ಈಗ. ನಾನು ಓವರ್ ಮಾಡ್ತೀನಿ ಓವರ್ ಮಾಡ್ತೀನಿ ಅಂತೇಳಿ.
ಹೋಲ್ ಬಿಡ, ಹಾಕ್ಲಿ ಪಾಪ, ಅವ್ರಿಗೆ ಇಷ್ಟ ಬಂದ್ರೆ ಅವ್ರು ಹಾಕ್ತಾರ.
ಓವರ್ ಏನು ಮಾಡಲ್ರಿ ನಾನು. ನಿಮ್ಗೆ ಹಂಗೆ ನೀವು ನೋಡೋ ದೃಷ್ಟಿ ಹಂಗೈತಿ. ನಾ ಯಾವಾಗಲೂ ಹಿಂಗಾರ ಇರೋದ ಹಿಂಗೆ ಇರ್ತೀವಿ ನಾವು ಮನ್ಯಾಗ ಇಬ್ಬರು.
ಸಡನ್ಲಿ ಬಂದು ನೋಡಿರ್ತಾರಲ್ಲ, ಅವ್ರಿಗೆ ಏನು ಅನ್ಸ್ತಾ ಹೇಳ್ತಾರ ಬಿಡು, ಅದಕ್ಕೇನೈತಿ.
ಹ್ಞೂ ಹ್ಞೂ
ಏನದೇನು ಗೊತ್ತಾ, ನಿನ್ನೆ ಮೂರ್ನಾಲ್ಕು ಜನ ಹೇಳಿದ್ರು ನನಗ, ಸುವರ್ಣ ಸೂಪರ್ ಸ್ಟಾರ್ ಬಾಗಲಕೋಟೆ ಅಂತ ಜಸ್ಟ್ ಸರ್ಚ್ ಮಾಡಿದ್ರೆ ಸಾಕು, ಗೂಗಲ್ ಒಳಗೆ ಆತು, ಯೂಟ್ಯೂಬ್ ಒಳಗೆ ಆತು, ಮ್ಯಾಲಿಂದ ಬರ್ತೈತಿ ಪ್ರೋಮೋ, ಮತ್ತೆ ಕೆಳಗಡೆ ಐದು ನಿಮಿಷದ ವಿಡಿಯೋ ಯೂಟ್ಯೂಬ್ ಒಳಗೆ.
ಹ್ಞೂ ಹ್ಞೂ
ಈ ಬರೋದು ನಂಗೆ ಕನ್ಫ್ಯೂಸ್ ಇರ್ತಾರೆ ಎಲ್ಲರೂ, ಜಿ ಕನ್ನಡ ಅನ್ಕೊಂಡಿರ್ತಾರ. ಏ ಅಕ್ಕಾರ್ದ ಹಾಡಿ ಸೆಲೆಕ್ಟ್ ಅಂತ, ಹಾಡಿ ಸೆಲೆಕ್ಟ್ ಆಗಿತ್ತಲ್ಲ ಏನಾಯ್ತು, ಅಕ್ಕ ಡ್ಯಾನ್ಸ್ ಡ್ಯಾನ್ಸಿಂಗ್ ಪ್ರೋಗ್ರಾಮ್ ಸೆಲೆಕ್ಟ್ ಆಗಿತ್ತಲ್ಲ ಏನಾಯ್ತು ಅಂದ್ರೆ ರೀಸೆಂಟ್ ಗೊತ್ತಿಲ್ಲ ನೋಡಿರ್ತಾರಲ್ಲ ಪ್ರೋಮೋ ಫೇಸ್ಬುಕ್ ಒಳಗೆ ಎಲ್ಲ ಬಿಟ್ಟಾರಲ್ಲ, ಇನ್ಸ್ಟಾಗ್ರಾಮ್ ಒಳಗೆ ಫುಲ್ ವೈರಲ್ ಆಗಿದೆ, ಆಲ್ಮೋಸ್ಟ್ ಮೂರ್ ನಾಲ್ಕು ಲಕ್ಷ ಮೂರುವರೆ ಲಕ್ಷ ನೋಡಂಗೆ ಆಗೈತಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹಾಂ
ಕೇಳ್ತಿರ್ತಾರಲ್ಲ, ಅವಾಗ ನಾ ಹೇಳ್ತೇನೆ ಜಸ್ಟ್ ಸರ್ಚ್ ಮಾಡಿ ಸಾಕು, ಶಿಲ್ಪಾ ಬಾಗಲಕೋಟೆ ಸರ್ಚ್ ಮಾಡಿದ್ರೆ ಸಾಕು ನಿಂಗೆ ಬರ್ತೈತಿ. ಖುಷಿ ಆದ್ ನಂಗೆ, ನನ್ನ ಹೆಂಡತಿ ಟ್ರೆಂಡ್ ಆಗದಲ್ಲ.
ಹ್ಞೂ ಅಯ್ಯ ಬಿಡು, ಅದಕ್ಕೂ ಏನು ದೊಡ್ಡ ಮಹಾ ಸಾಧನೆ ಮಾಡ್ತಾರಗತ್ತೆ ಮಾಡ್ತಾಳೆ ಈಕೆ ಅಂತೇಳಿ ಅಂತ ಅಂತಾರ ಕಮೆಂಟ್.
ಸಾಧನೆ ಅಲ್ಲ, ಒಂದು ಸ್ಕ್ರೀನ್ ಒಂದು ಟಿವಿ ಒಳಗೆ ಬರೋದಂದ್ರೆ ಅಷ್ಟು ಸಹಜ ಕೆಲಸ ಅಲ್ಲ, ಅದು ಪ್ರಯತ್ನ ಪಟ್ಟರೆ ಗೊತ್ತಿರ್ತೈತಿ, ಟಿವಿ ಹೋಗಿ ಬಂದರೆ ಗೊತ್ತಿರ್ತೈತಿ. ಅದು ಅನ್ನಕ್ಕೆ ಈಜಿ, ಅದು ಯಾವ್ದಷ್ಟು ಈಜಿ ಆಗಿರಂಗಿಲ್ಲ.
ಹ್ಞೂ
ನಮ್ಗೆ ಈಗ ಅರ್ಥ ಆಗತ್ತೆ. ನಾನು ಹಂಗ ಅಂತಿದ್ದೆ, ಏನ್ ದೊಡ್ಡ ಆಗತ್ ಬಿಡ ಅಂತಿದ್ದೆ, ಅಲ್ಲಿ ಹೋದ್ಮೇಲೆ ಗೊತ್ತಾಗೈತಿ.
ಹ್ಞೂ ಹ್ಞೂ
ಅಲ್ಲೆಲ್ಲ ಸೆಲೆಬ್ರಿಟಿಗಳು ಹೋಗೋ ಕಾರ್ಯಕ್ರಮಕ್ಕೂ ನಾವು ಹೋಗ್ಬೇಕಂತಂದ್ರೆ ನಮ್ಮಂತ ಸಾಮಾನ್ಯ ಜನರು ಹೋಗೋದು ಅಷ್ಟು ಈಜಿ ಇರಂಗಿಲ್ಲ. ಪ್ರಯತ್ನ ಪಟ್ಟು ಫೇಲ್ ಆದವ್ರಿಗೆ ವಿಫಲ ಆದವ್ರಿಗೆ ಹೋಗಿ ಬಂದ್ರೆ ಗೊತ್ತಿರ್ತದೆ ಅದ್ರದ್ದು ಏನಂತ ಹೇಳಿ. ಸಾಕ.
ಬರ್ರಿ ಸಾಕು. ತನುಮನ ಅಲ್ಲೇ ಹೊರಗೆ ರೆಡಿ ಐಕೆರಿ, ನಮ್ಮ ದಿನ ಮುಗಿಯವಲ್ದು ರೀ. ಬರ್ರಿ ಬೇಗ ಬರ್ರಿ. ಹತ್ತು ನಿಂತ್ರಪ್ಪ ನೀವು ಗಾಡಿ ಅಲ್ಲಿ ನೋಡ್ರಿ. ಇಲ್ಲ ಅವ್ರು ನಿಂತು ಬಿಟ್ರೆ ಅವ್ರು ಇಷ್ಟು ಬಿಸಿಲಿದ್ರು ಬಿಸಿಲು ನೋಡ್ರಿ ಯಾಪರಿ ಐತಿ.
ಮಮ್ಮಿ ಒಂದ ಚಲೋ ಮಾಡಿ ಹೋಗ್ಯಾನೆ.
ಏ ಮತ್ತೆ ನೀವು ಸ್ಟಾರ್ಟ್ ಮಾಡಿರಿ, ಕೀ ಅದ್ರಾಗ ಇಟ್ರಿ ಅಲ್ಲ, ಅವ್ರು ಸ್ಟಾರ್ಟ್ ಮಾಡಿದ್ರ ಸುಮ್ಮನೆ ಇರು ಮನು. ಬೇಲಕ್ಕೊಂಡು ನಾನು ಬರ್ತೀನಿ. ಓಪ ವೇಲ್ ಕೊಡ್ರಿ, ಅದು ವೇಲ್ ಕೊಡ್ರಿ.
ನಾವು ಅವ್ವ ಇರ್ತೀವಿ.
ಅದಕ್ಕೆ ಅದ್ರಾಗ ಹೋಗಿ ನಿಂತೀರಿ. ಹಾಂ ಬರ್ರಿ.
ಮತ್ತೆ ವೇಲ್ ಹಾಕ್ಲಿ, ನೀಟ್ ಮಾಡಿ ವೇಲ್ ಹಾಕ್ಲಿ.
ಬ್ಯಾಡ ಬರ್ರಿ, ಹಾಕೋ ನೀವು.
ಇದಕ್ಕೆ ಅಂತಾರ ಅವ್ರು ಓವರ್ ಆಕ್ಟಿಂಗ್ ಅಂತೇಳಿ. ಅಲ್ಲಿ ಬೈಕ್ ತಗೊಂಡ್ರೆ ವೇಲ್ ಮುಗಿತಿಲ್ರಿ, ವೇಲ್ ಕೊಡ್ರಿ, ಕರ್ಚಿಪ್ ಕೊಡ್ರಿ, ನೀರಿನ ಕ್ಯಾನ್ ಕೊಡ್ರಿ. ನಮ್ಮ ಮೇಡಮ್ ಅವ್ರಿ ರೊಟ್ಟಿ ಎಲ್ಲ ಕೊಡ್ಬೇಕ್ರಿ. ನಾ
ಅವ್ರಿಗಂತೂ ನನ್ನ ಬಗ್ಗೆ ಗೊತ್ತಿಲ್ಲ, ಬರೀ ಕ್ಯಾಮ್ರಾನ ನೋಡಿರ್ತಾರೆ. ನಿಮ್ಗೆ ಗೊತ್ತೈತಿಲ್ಲ.
ಪಪ್ಪ,
ನೀವು ಅಂದ್ರೆ ಭಾಳ ಮಾನಸಿಕ ಆಕೇನಿ
ನೀವು ಅವು ಬೇ ಪಪ್ಪ,
ನಾನು ಅಂತೀನಿ ಓವರ್ ಆಕ್ಟಿಂಗ್ ಮಾಡ್ತಾಳೆ ಆಕಿ. ಓಪ
ಅನ್ಕೋರಿ, ನಂಗೇನು ಬೇಜಾರಿಲ್ಲ.
ನೀವು ಬೇ ಬಲ್ಲೆ ಬೇಕಂತಲೇ ಅತ್ತೆ ನಾವು ನಿಂತೀವಿ.
ನಾವು ಬೇರೆ ಬಲ್ಬೇಕಂತ ಹೇಳಿ ನೀವು ನಿಂತೀರಿ, ಆಯ್ತು ಬಿಡ್ರಿ.
ಹ್ಞೂ ಸ್ನೇಹಿತರೆ, ಈಗ ನೋಡ್ರಿ ಹೊಂಟ್ವಿ ಆಡಿಷನ್ನಿಗೆ.
ಮುಂದಕ್ಕೆ ಸರಿ
ಮುಂದಕ್ಕೆ ಸರಿ, ಎಲ್ಲಿ ಸರಿ ಬೇಕು?
ಮುಂದಕ್ಕೆ ಸರಿ
ಗಟ್ಟಿ ಹಿಡ್ಕೊಂಡಿಲ್ರಿ ಸ್ವಲ್ಪ.
ನಾನು ಮುಂದಕ್ಕೆ ಸರಿ.
ಲೇಟ್ ಆಗೈತ್ರಿ ಇವತ್ತು, ಲೇಟಾಗಿ ಹೊಂಟೀವಿ ನಾವು.
ನೀ ಗಾಡಿ ನೀನಾ ಹೊಡಿತೇನೆ.
ಹ್ಞೂ ನೀನ ಹೊಡಿತೇನು ಒಂದು ಸರಿ ನಡ್ ಬಿಡು.
ನಾ ತನು.
ಸ್ನೇಹಿತರೆ ಬಂದು ರೀ, ಇದು audition ನಡೆ ಪ್ಲೇಸ್ಗೆ. ಆಲ್ಮೋಸ್ಟ್ ಏನು ಗೊತ್ತ್ರಿ, ಲೇಟಾಗಿ ಬಂದ್ಬಿಟ್ವಿ ನಾವು. ಅಂದ್ರೆ ನಾವು ರೆಡಿಯಾಗಿ ಮತ್ತು ಎಷ್ಟೊತ್ತವರೆಗೆ ಮನ್ಯಾಗ ಬೇರೆ ಬೇರೆ ಎಲ್ಲ ಕೆಲಸ ಇದ್ವು, ಅದು ಇದು ಮಾಡ್ಕೊ ಕೂತ್ಕೊಂಡೆ ಮೊಬೈಲ್ ಒಳಗೆ ವಿಡಿಯೋ ಎಡಿಟಿಂಗ್ ಅದು ಇದು ಅಂತೇಳಿ. ಆಮೇಲೆ ಸ್ವಲ್ಪ ಹೊರಗಡೆ ಹೋಗೋ ಕೆಲಸ ಬಂತು ರೀ ಇನ್ನೊಂದು ಕಡೆ, ಅಲ್ಲಿಗೆ ಹೋಗಿ ಬಂದ್ವಿ. ಅಲ್ಲಿಗೆ ಹೋಗಿ ಬಂದಮೇಲೆ ಇಲ್ಲಿ ಬರೋ ಅಷ್ಟೊತ್ತಿಗೆ ಆಗಲೇ ಟೈಮ್ ಭಾಳ ಆಗಿತ್ತು. ಹತ್ತತ್ರ ನಾವು ಇಲ್ಲಿಗೆ ಬಂದಾಗ ಈಗ ಟೈಮ್ ಮೂರುವರೆ ಆಗೈತೆ ರೀ. ಐದು ಗಂಟೆವರೆಗೆ ಅಷ್ಟು ಹೆಚ್ಚು ಕಡಿಮೆ ಅಷ್ಟೇ ಇರುತ್ತೆ. ಇಲ್ಲ ಅದ್ರೊಳಗೂ ಒಂದು ವೇಳೆ ಏನು ಜನ ಇರ್ಲಿಕ್ರಂದ್ರೆ ಅದ್ರೊಳಗೂ ಕ್ಲೋಸ್ ಮಾಡಿಬಿಡ್ತಾರೆ ಅವರು. ಅಂಥದ್ದು ನಮ್ಮದು ಟೈಮ್ ಇತ್ತಂತ ಇನ್ನೂ ಸ್ವಲ್ಪ ಜನ ಇದ್ದರು ನಾವು ಬಂದಾಗ. ಮೂರುವರೆ ಆಗಿತ್ತಲ್ಲ ರೀ. ಇನ್ನೊಂದು ಹತ್ತು ಹನ್ನೊಂದು ಜನ ಬಂದಿದ್ದರು.
ಫಾರ್ಮ್ ತೊಗೊಂಬಂದ್ರಿ, ಫಿಲ್ಪ್ ಮಾಡ್ತೀರಿ. ಏನೇನೈತಿ ಇನ್ನು ಕುರ್ಚಿ ಎಕ್ಸ್ಟ್ರಾ ತಗೋ. ಏನಾಯ್ತು
ಯಜಮಾನ್ರು ನೋಡ್ರಿ ಫಾರ್ಮ್ ಫಿಲ್ ಮಾಡಕ್ಕೆ ಏನೂ ಇಲ್ಲ ಅಂತೇಳಿ ಬುಕ್ ತಗೊಂಬಂದಾರ ಒಂದು ಎಕ್ಸ್ಟ್ರಾ.
ಮನ್ಯಾಗ? ಹೌದ್ರಿ ಮತ್ತೆ, ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಸುವರ್ಣ ಸೂಪರ್ ಸ್ಟಾರ್ಗೆ ಬಂದಾಗ ಕೂಡ ಅವೆಲ್ಲ ಪರದಾಡ್ದು. ಯಾಕಂದ್ರೆ ಸುಮ್ಮನೆ ಬುಕ್ ಇಸ್ಕೋ ಪೆನ್ ಇಸ್ಕೋ ಅನ್ನೋ ಬದಲ ನಾವು ಮನ್ಯಾಗ ಪೆನ್ನು ಒಂದು ಬುಕ್ ತಂದ್ಬಿಟ್ರೆ ಅನುಕೂಲ ಆಗ್ಬಿಡ್ತೈತಿ. ಏನು ಕೊಟ್ಟ ತೋರ್ಸ ಅದ
ಮಮ್ಮಿ,
ಮಹಾನಟಿ ಫೋಟೋ ಹೆಸರು
ನಾನು ನೋಡಲ್ಲಿ.
ಏನ್ ಮಾಡ್ಯಾರ?
ದಿನಾಂಕ ಇನ್ಸ್ಟಾಗ್ರಾಮ್ I D ಕೇಳ್ಯಾರಲ್ಲ, email Instagram I D ಎಲ್ಲದೂ ಕೇಳ್ಯಾರ, ಯೂಟ್ಯೂಬ್ I D ಕೇಳಿಲ್ಲ. ನೋಡ್ರಿ ಶಿಲ್ಪ ಬಂದಾಳ, ಮಹಾನಟಿ audition ಗೆ ಬಂದಾಳ. ಎಲ್ಲರೂ ಹಾರೈಸ್ರಿ, ಗೆದ್ದು ಬಾ, ಹಾರೈಸ್ರಲ್ಲ, ಆಶೀರ್ವಾದ ಮಾಡ್ರಿ, ಸೆಲೆಕ್ಟ್ ಆಗಲಿ ಅಂತೇಳಿ ಹಾಕ್ರಿ.
ಹರಸಲ್ಲ ಎಲ್ಲ ಮುಗಿಸಿಂದ ಹಾಕ್ತೀರಿ ನೀವು ವಿಡಿಯೋನ. ಹಾ ರೀ, ಮುಗಿಸಿಂದ ಹಾಕ್ತೀರಿ ನೀವು ವಿಡಿಯೋನ.
ಹಾಂ ಹೌದಾ?
ಹಾ ಮತ್ತೆ ನಾಳೆ ಹೋಗುತ್ತೆ ಅದು, ಇಲ್ಲ ನಾಳೆ ಹೋಗುತ್ತೆ.
ಅದ ಕಳ್ಸಿರ್ತಾರ ಅವ್ರು, ಚೆಕ್ ಮಾಡಿ ಯಾವಾಗ ಕಳಿಸ್ತಾರೆ ಅಷ್ಟ್ರೊಳಗೆ ಅವ್ರದ್ದು ನಿಮ್ಮ ಆಶೀರ್ವಾದ ಎಲ್ಲ ಇರಲಿ ಅಂತ ಕೇಳ್ಕೊತೀನಿ. ಈಗ ಇದು ಹಿಂಗೆ ನೋಡ್ರಿ, ಎಲ್ಲರೂ ಕಿರಿಕಿರಿ ಅನ್ನೋ ಮಗ, ಕಿರಿಕಿರಿ ಕಿರಿಕಿರಿ ಕಿರಿಕಿರಿ.
ಹಾ ಹೌದು ಬಾ.
ಸ್ನೇಹಿತರೆ, ಇದೇ ರೀ audition ರೂಮು. ಎರಡು ರೂಮ್ ಇದ್ವು ಇಲ್ಲಿ. ಎಲ್ಲರೂ ಮುಗಿಸ್ಕೊಂಡು ಹೋಗಿದ್ರು. ನಾನು ಲಾಸ್ಟ್, ನಾನು ನನ್ನ ಹಿಂದೆ ಇನ್ನೊಬ್ಬ ಹುಡುಗಿ ಬಂದೆ ಜಸ್ಟ್ ಬಿಜಾಪುರದಿಂದ ಮುಗಿಸ್ಕೊಂಡು ವಾಪಸ್ಸು ಬಂದೆ ನೋಡ್ರಿ.
ನೋಡ್ರಿ ಶಿಲ್ಪಂದ audition ಬಂದಿದ್ರಿ, ಮಹಾನಟಿ audition ಐತಲ್ಲ ಬಂದಿದ್ರಿ. ಆಕಿದ ಗದ್ದಲ ಐತೆ, ಇವ್ರು ಹಸ್ಕೊಂಡಿದ್ರು ಊಟ ಮಾಡ್ತೇನೆ ಅಂತಂದ್ರೆ ಮತ್ತೆ ಮನೆಗೆ ಹೋದ್ರೆ ಲೇಟ್ ಆಗತ್ತೆ ಅಂತ ಹೇಳಿ ಲೇಟ್ ಆಗತ್ತೆ ಅಂತೇಳಿ ಇವ್ರಿಗೆ ನಾಷ್ಟ ಮಾಡಕ್ಕೆ ಮನು ಹಸಿವಾಗೈತೆ ಅಂತ ಅಂದ, ಮತ್ತೆ ಮನೆಗೆ ಹೋದ್ರೆ ಲೇಟ್ ಆಗತ್ತೆ ಅಂತೇಳಿ ಇಲ್ಲೇ ಗೋಕುಲ್ ಹೋಟೆಲ್ ಬಂದಿದ್ವಿ ರೀ. ಇಲ್ಲೇ ಒಂದು ಸೀನ್ ನಡೀತ್ರಿ. ಏನಾತ ಅಂತಂದ್ರೆ ನಮ್ಮ ಎದುರಿಗೆನ ಇಲ್ಲಿ ಅಪೋಸಿಟ್ ರೀ, ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಎರಡು ಜನ, ಒಬ್ರು ಕಪ್ ಇಬ್ರು ಕಪಲ್ಸ್ ಐತೆ ಗೊತ್ತಿಲ್ಲ, ಎರಡು ಇಬ್ರು ಹೆಣ್ಮಕ್ಳು ರೀ, ಒಬ್ರು ಇಲ್ಲಿ ಕುಂತಾರಲ್ರಿ ಸರ್, ಆ ಥರ ಒಬ್ರು ಸರ್ ಇದ್ರು ಅವರು. ಏನೋ ಜಾಬ್ ಇದ್ದಂಗೆ ಅದಾರ ಮೂರು ಜನನ. ಇದನ್ನ ತಿಂದ್ರೆ ನಮ್ಮ ಜೊತೆ ಅವ್ರು ಏನೂ ಮಾತಾಡಲಿಲ್ಲ, ಬರೀ ನಮ್ಮ ಮಕ್ಕಳು ಸ್ಮೈಲ್ ಕೊಡೋದು ನೋಡಿದ್ರೆ ನಮ್ಮ ತನೊಂದು ನಮ್ಮ ಮನೊಂದು ನಮ್ಮ ತನೊಂದು ಜೊತೆ ಹಿಂಗೆ ಕಣ್ಣಲ್ಲಿ ಹಿಂಗೆ ಮಾತಾಡತ್ತಿದ್ರು. ಈ ಕಡೆ ಕುಂತಿದ್ರು ಅವ್ರ ಅಕ್ಕ ಅವರು. ಹೋಗೋ ಹೊತ್ನಾಗ ಮತ್ತು ಇವನ್ನೆಲ್ಲ ತಿನ್ಕೊಂತ ಎರಡು ಆರ್ಡರ್ ಮಾಡಿದ್ರು, ಅನ್ಕೊಂಡಿರಲಿಲ್ಲ ನಮಗೆ ಕೊಡ್ತಾರೆ ಅಂತ ಹೇಳಿ. ಹೋಗೋತ್ತೆ ಇವನ್ ಕೊಟ್ಟು ಆಮೇಲೆ ಗಲ್ಲ ಚುಟ್ಟು ಹೋದ್ರು ಅವರು. ಎಷ್ಟು ಪ್ರೀತಿ ನೋಡ್ರಿ ನಮ್ಮ ಮಕ್ಕಳ ಮೇಲೆ. ಭಾಳ ಭಾಳ ಬ್ಯಾಡ್ರಿ ಬ್ಯಾಡ್ರಿ ಅನ್ನೋದು ಕೇಳಿಲ್ಲ. ಹೋಗೋತ್ನಾಗ ಏನು ಮಾತಾಡಲಿಲ್ಲ. ಕೆಲವೊಬ್ರು ಹೇಳ್ಕೊಂಡು ತೋರಿಸ್ಕೊಳಂಗಿಲ್ಲ ರೀ ಅವರು, ಕೊಟ್ಟು ಹೋಗ್ಬಿಟ್ರು ನೋಡ್ರಿ. ಖುಷಿ ಆತ ಮನು, ನೆಗಡಿ ಆಗೈತಿ ಅವ್ರು ಏನು ಮಾತಾಡ್ಸಿಲ್ಲ ನಮ್ಮ ತನಗೆ. ಆಮೇಲೆ ಹಿಂಗೆ ಗಲ್ಲ ಮುಟ್ಟಿ ಹೋದ್ರಿ ಅವ್ರು. ಅನ್ಕೊಂಡಿರಲಿಲ್ಲ, ಏನು ಮಾತಾಡಲಿಲ್ಲ ಫಸ್ಟಿಗೆ. ಅಲ್ಲೇ ಕಣ್ಣಲ್ಲಿ ಹಿಂಗೆ ನೋಡತ್ತಿದ್ರು ನಮ್ಮ ತನಗೆ. ವಿಚಿತ್ರ ಐತಿರಪ್ಪ ಈ ಥರ ಫಸ್ಟ್ ಟೈಮ್ ಈ ಥರ ಆಗಿದ್ದೆ. ಎಷ್ಟು ಒಂದ ನೀವು
ಸ್ನೇಹಿತರೆ, ಇಲ್ಲಿ ನೋಡ್ರಿ audition ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನಾಷ್ಟ ಕೊಂತೀವಿ, ಯಾಕಂದ್ರೆ ಇವತ್ತು ಮನ್ಯಾಗ ಅಡುಗೆ ಏನು ಮಾಡಲಿಲ್ಲ. ಅಲ್ಲಿಂದ ಮನೆಗೆ ಬಂದು ಮತ್ತೆ ಇತ್ತ ಬಂದ್ವಿ. ಹಾಗಾಗಿ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತೇಳಿ. ಸ್ನೇಹಿತರೆ, ಅಲ್ಲಿ ನಾಷ್ಟ ಮಾಡ್ಕೊಂಡು ಬಂದ್ವಿ. ಅಂದರೆ ಇವರು ತನ್ನ ಮನೆ ಕರ್ಕೊಂಡು ಮೊದಲೇ ಹೋಗಿದ್ರಲ್ರಿ. ನಾ audition ಮುಗಿಸ್ಕೊಂಡು ಬರೋರ್ಗೆ ಅವ್ರು ಅಲ್ಲೇ ಹೋಟೆಲಾಗಿದ್ದರು. ಆಮೇಲೆ ನಾನು ಅಲ್ಲಿಂದ ದೂರ ಇರಲಿಲ್ಲ, ನಾವು ಅಲ್ಲಿಗೂ ಅಲ್ಲಿಗೂ ಬೈವಾಕ್ ಬಂದೆ. ಬಂದು ನಾವು ನಾನು ಸೇರಿ ಅವ್ರ ಜೊತೆಗೆ ಒಟ್ಟಿಗೆ ನಾಲ್ಕು ಜನ ಸ್ವಲ್ಪ ಹಂಗೆ ಲೈಟಾಗಿ ಟಿಫನ್ ಮಾಡಿಕೊಂಡು ಮನೆಗೆ ಬಂದೆವು ರೀ. ಮನೆಗೆ ಬಂದು ಫ್ರೆಶ್ ಅಪ್ ಆಗೋದು, ಸಂಜೆ ಕಸ ಮುಸ್ರೆ ಅದನ್ನೆಲ್ಲ ಮಾಡಿದೆ. ಅದರ ಬಟ್ಟೆ ಹೇಳಿದ್ನಲ್ಲ ನಿಮಗೆ, ಇವತ್ತು ಬರೀ ಹೊರಗಡೆನೇ ಆಯಿತು, ಎರಡು ಕಡೆ ಹೋಗಿದ್ವಿ ನಾವು. ಅದು ಇನ್ನೊಂದು ಎಲ್ಲಿಗೆ ಹೋಗಿದ್ವಿ ಅನ್ನೋದು ನಾಳೆ ಬರ್ತಲ್ಲ, ಆಗ ಅದು.
ಬಿಟ್ರೆ ಮತ್ತೆ ನಾಳೆ ಇಷ್ಟ ಆಕೋರಿ, ಮತ್ತೆ ನಾಳೆ ಮಕ್ಕೊಂಡ್ ಬಿಡ್ತಾಳೆ. ಹಂಗಾಗಿ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡಾಕತ್ತೀನಿ ರೀ. ತಿಂಡಿ ಒಂದೊಂದ್ಸಲ ಒಂದು ಒಣಗಾಕ್ತಿಲ್ಲ ಆಮೇಲೆ.
ಯಾ ಯಾ
ಹಾಂ ರೀ,
ಯಾ.
ಎಷ್ಟು ಮಂದಿ ಬೈತಾರ ನಿನಗೆ? ಪಾಪ ಅಣ್ಣ ಎಲ್ಲ ಕೆಲಸ ಹಚ್ತಾರ ಅಂತಾರಲ್ಲ ಅವಂಗ
ನಮ್ಮ ಮನ್ಯಾಗ ಹಿಂಗೈತ್ ನೋಡ್ರಿ, ಕೆಲಸ ಏನ್ ಹಚ್ಚಲ್ಲ, ಅವ್ರು ತಿಳಿದ್ ಮಾಡ್ತಾರ ಅನ್ನೋದಷ್ಟ ಬಿಟ್ರ. ಏ ಮಾಡ್ತೀರಿ ಇಲ್ಲ, ಇಲ್ಲ ಅಡಿಗೆ ಮಾಡ್ಯಾಕ ನೋಡಿ ಇವತ್ತು ನಾನು.
ಹಂಗೂ ಅಂತಾರ.
ಅಂತ ಏನು ಮಾಡ್ಸೋಣ.
ನೋಡಿ ಫ್ರೆಂಡ್, ನಮ್ಮ ಪಪ್ಪ ಎಲ್ಲ ಹಾಕಕ್ ಕುಂತಾನೆ ಇದಂಗಿ ನೋಡಿ ಫ್ರೆಂಡ್.
ಸಾಕು, ನಮ್ಮ ಹುಡುಗರು ಅರ್ವಿ ಅಷ್ಟೇ ಇದ್ವು. ನಮ್ಮ ಹುಡುಗ ಇಷ್ಟ ಬಣ ಹಾಕಿನ್ರಿ. ಈಗ ಅದಕ್ಕೆ ಮನ್ಸಿಗೆ ಬಂದಿರಂಗಿಲ್ಲ ಹೇಳಿ ಮನ್ಮಿತ್ತ. ಇನ್ನು ಮತ್ತೆ ತೆಗೆದು ಕಿತ್ತು ಹಿಂಗೆ ಜಾಡ್ಸಿ ಹಿಂಗೆ ನೀಟ್ ಹಾಕ್ಬೇಕು, ಒಂದಕ್ಕೊಂದು ಹತ್ತಬಾರ್ದು. ಅದಕ್ಕೆ ಆಮೇಲೆ ಅವರು ಇದು ಮಾಡ್ತಾರೆ. ಈಗ ಸ್ವಲ್ಪ ಏನಂತ ಇನ್ ಇನ್ಸ್ಪೆಕ್ಷನ್ ಮಾಡ್ತಾರೆ ಮೇಡಮ್ ಅವ್ರ.
ಟೀಪ್
ಹಿಂಗೆ ನನಗೆ ಬಂದಂಗಂತೂ ಹಿಂಗೆ ಹಾಕಿನ್ರಿ.
ನೀನ್ ನೀನ್ ಇಂಗ್ಲೀಷ್ ಭಾಳ ಇಷ್ಟ ಆಗುತ್ತೆ ನೋಡಿ, ಮಾತಾಡೋ ಇಂಗ್ಲೀಷ್ನೇ.
ಇನ್ನೇನು ಹಾಕಿರ್ತೀನಿ ಇಲ್ರಿ, ಇನ್ನೂ ನೀಟ್ ಆಗಿಲ್ಲ ಅಂತ್ರಿ. ಇನ್ನು ಇನ್ಸ್ಪೆಕ್ಷನ್ ಇಡ್ತೈತಿ ಮೇಲೆ ಮೇಡಮ್ ಅವ್ರದ್ದು.
ಹೌದು, ಹಂಗ ನಾಲ್ಕದು ಯಾವಾಗ ಒಣಗ್ಬೇಕು ಅವಾಗ ನೀಟಾಗಿ ಹಾಕ್ತಾರಂತ ನಿಗುಚಿ.
ಏನಾಗ್ಯಾವ ಈಗ ಇವು ನೋಡ್ರಿ.
ಅಯ್ಯೋ ಅಯ್ಯೋ ರಾಮ, ಅಲ್ಲಿ ನೋಡ್ರಿ ಇನ್ನು ಎಷ್ಟು ಬಟ್ಟೆ ಹೆಂಗೆ ಒಣ ಹಾಕ್ಬೇಕು ಮುಗ್ಸಿಟ್ರೆ ಈಗ
ಇಷ್ಟು ಜಗಳ ಗಂಟೆ ಅದಾಡ್ರಿ, ಎಲ್ಲಾದ್ರೂ ತಪ್ಪು ಹುಡುಕ್ತಾವ ನೋಡ್ರಿ.
ಅಲ್ಲ
ಸುಮ್ಮನೆ
ಹ್ಞೂ
ಗೇಟಿಗೆ ಹಾಕ್ಬೇಡ್ರಿ ಅಂತ ಹೇಳ್ತಾರೆ. ನಮ್ಗೆ ಜಾಗ ಸಾಲಲ್ಲ ಹಾಕಲ್ಲ.
ನಮ್ಮ ದೊಡ್ಡರು ಇಷ್ಟು ಗೇಟಿಗೆ ಹಾಕು, ಆಮೇಲೆ ಈಚೆ ಕಡೆ ಹಾಕು. ಓಕಿಂತ ನಾನು ಅನ್ನ ಸರ್ ಮಾಡ್ಲಮ್ಮ, ಅನ್ನ ಸರ್ ಮಾಡ್ಲ್ಯಾ?
ಬೇಡ ಹೇಳ್ರಿ, ನಾ ಮಾಡ್ತೀನಿ ಹೇಳ್ರಿ.
ಇಲ್ಲ ಸುಳ್ಳ, ಈಗ ನಾನು ಅಡಿಗೆ ಮಾಡಕ್ಕೆ ಹಚ್ತಾಳ್ರಿ ಹೊಳ್ಳಿ ಮತ್ತೆ ಅಡಿಗೆ ಮಾಡ್ಬೇಕು. ಈಗ ಭಾಳ ಕೆಲಸ ಮಾಡ್ತೀನಿ ರೀ ನಾ, ಅದು ಕ್ಯಾಮ್ರಾ ಮುಂದೆ ತೋರ್ಸ್ಕೊಳಂಗಿಲ್ಲ ರೀ.
ಎಲ್ಲ ಅವ್ರದ್ದು ಡ್ರಾಮಾ ನೋಡ್ರಿ, ನಂದೇನು ಅಲ್ಲಿದ್ರಾಗ.
ಹ್ಞೂ
ಸ್ನೇಹಿತರೆ, ಎಲ್ಲ ಆಯ್ತು ನೋಡ್ರಿ. ಅಡುಗೆ ಮನೆದೆಲ್ಲ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸಿದೆ. ಈಗ ಟೈಮು ಹನ್ನೊಂದು ಗಂಟೆ ಆಗೈತೆ ರೀ. ಇದನ್ನು ಎಲ್ಲರೂ ಹೇಳ್ತೀರಿ ಎಣ್ಣೆ ಉಪ್ಪು ಒಟ್ಟಿಗೆ ಇಡ್ಬೇಡ್ರಿ ಅಂಥೇಳಿ. ಇದನ್ನು ಎಣ್ಣೆ ಉಪ್ಪನ್ನ ಸಪ್ರೇಟ್ ಮಾಡಿ ಎಷ್ಟು ನೀವು ಹೇಳಿಂದು ಎಷ್ಟು ನೆನ್ಪು ಮಾಡ್ಕೊಂಡು ದೂರ ದೂರ ಇಡ್ತಿ ಇಟ್ಟಿರ್ತೀನಿ ಅಲ್ರಿ. ಆದರೂ ಒಂದು ಅಡುಗೆ ಮಾಡಿದ್ನಂದ್ರೆ ಸಾಕು, ಅವ್ನಿಗೆ ಜೋಡಿಸೇ ಬಿಡ್ತೀನಿ. ಹಂಗೆ ಒಂದು ಅಡುಗೆ ಮಾಡಿದ್ನಂದ್ರೆ ಅವನ್ನೆಲ್ಲ ಚೇಂಜ್ ಅಲ್ಲೇ ಒಟ್ಟಿಗೆ ಜೋಡಿಸೇ ಬಿಡ್ತೀನಿ ರೀ ಅವನ್ನ. ಹಂಗೆ ಆಗ್ಬಿಡ್ತಾವು. ಇಷ್ಟು ದೂರ ಇಟ್ರು ಅದು ಕೊಟ್ಟು ಕೊಡ್ತೈತಿ. ಇದನ್ನ ಬೇರೆ ಕಡೆ ಇಟ್ಕೊಂಡ್ರೆ ಇಲ್ಲಿ ಜಾಗ ಸ ಇದಕ್ಕೆ ಸಫಿಸೆಂಟ್ ಐತ್ರಿ. ಹಿಂಗೆ ಇಡ್ಬೋದು ನೋಡ್ರಿ, ಇಟ್ರೆ ಚೆನ್ನಾಗತ್ತನ
ಹ್ಞೂ ಹೆಂಗಲ್ ಸಿಲ್ಪ ಅವರೇ, ಮ್ಯಾಗಿನ ಡಬ್ಬಿ ಕೆಳಗೆ ಇಟ್ಟು ಇದೊಂದು ಮೇಲೆ ಇಡ್ರಿ ಅಂತಾರೆ.
ದೂರ ಅಂದ್ರೆ. ಹಾಂ ಹಾಂ ಆಗುತ್ತೆ ಖರೆ, ತಕೊಂಡ ಕಷ್ಟ ಅವು. ಮೇಲೆ ಮೇಲೆ ಇಡ್ಬೋದು ಆ ಕಡೆ.
ನನಗಂತೂ ಕಷ್ಟನೇ ಬಿಡಪ್ಪ ಅಡಿಗೆ ಮನೆಗೆ ಬಂದೆ ಅಂದ್ರೆ ಅದನ್ನು ತಗೋ. ಇಲ್ಲಂದ್ರೆ ನೋಡ್ರಿ, ಒಂದ್ರಾಗ ಒಂದು ತೊಗೋಬೇಕಂತಂದ್ರೆ ಕಿರಿಕಿರಿ, ಒಳಗೆ ಹೋಗಬೇಡ, ನೀವು ಮುಟ್ಬೇಡ, ನೀವು ಮುಟ್ಬೇಡ ಅಂತ ಬೈತಾಳ್ರಿ ನನಗೆ.
ಯಪ್ಪೋ, ನಾನು ಭಾಳ ಕಡಿಮೆ ರೀ ಈಗ ಅವ್ರನ್ನ ಈಗ ಮನೆಗೆ ಬಂದಾಗಿಂದ ಅಡುಗೆ ಮನೆ ಬಿಡೋದು. ಅವ್ರು ಮಾಡೋದು ನೋಡೋಕ್ಕಾಗಲ್ಲ. ನಾವು ವರ್ಷ ಇಡೀ ಎಷ್ಟು ಮೇಂಟೈನ್ ಮಾಡಿರ್ತೀವಲ್ಲ, ಅವ್ರು ಹಾಳು ಮಾಡ್ಬಿಡ್ತಾರೆ ಅದನ್ನ ಒಂದೇ ದಿನ. ನಿನ್ನಿಂದ ನೋಡ್ಬೇಕಿತ್ತು ನೀವು, ನಿನ್ನೆ ಹೆಂಗೆ ಮಾಡಿದ್ರು ಇವ್ರ ಮನೆ ಅಂತೇಳಿ. ನಿನ್ನೆ ನಾನು ಸ್ವಲ್ಪ ಬೇಗ ಮಾಡಿದ್ದೆ.
ಬರೀ ಕಂಪ್ಲೇಂಟ್ ನೋಡ್ರಿ, ಏನ್ರಿ ಹೆಲ್ಪ್ ಮಾಡೋಕ್ಕೋದ್ರೆ ಬರೀ ಕಂಪ್ಲೇಂಟ್ ಹೇಳ್ತಾರೆ. ಎಲ್ಲರ ಮನೆ ಹಿಂಗೆ, ನಮ್ಮ ಮನೆ ಹಿಂಗೆ ನೋಡ್ರಿ.
ಹೆಲ್ಪು ಹೆಲ್ಪ್ ಥರನೇ ಆಗಬೇಕು. ಹೆಲ್ಪ್ ಮಾಡಕ್ಕೆ ಬಂದು ಮತ್ತೆ ನಮ್ಗೆ ಎರಡು ಮೂರು ಹೆಚ್ಚಿಗೆ ಕೆಲಸ ಹಚ್ಚೋದಲ್ಲ.
ಏ ಶಾಕ್ ಬಿಡ್ರಿ. ಹ್ಞೂ
ಈಗ ಇವನ ನೆನೆ ಹಾಕ್ತೀನಿ ರೀ. ನಾಳೆ ಮನ್ವಿತಿಗ ಮತ್ತೊಂದು ಮೂರು ನಾಲ್ಕು ದಿನ ಆತು ಕೊಟ್ಟೇ ಇಲ್ಲ ಅವನಿಗೆ. ಮಮ್ಮಿ ನೆನೆ ಹಾಕಿ ಮಮ್ಮಿ ಬಾದಾಮಿ ಅಂತ ಅಂದ.
ಹ್ಞೂ
ಪಾಪ ಬೆಳಗ್ಗಿನ ಅದ ಕೇಳಿ ಇಸ್ಕೊಂಡು ಅದ ರೀ. ನಾ ಅಂತಕ್ಕಿದ್ದೀನಿ ನೆನಪ ಮಾಡ ಕೊಡಲ್ಲ ಅಂದ. ಮಮ್ಮಿ ಬಾದಾಮಿ ಕೆಲ್ ಕೊಡು ಅಂತ ಅವನು.
ಹ್ಞೂ
ಹ್ಞೂ ಕೇಳಿ ಇಸ್ಕೊತಾನ.
ನಮ್ಮ ಅಂಗಡಿ ಕಡೆ ಮೂರು ನಾಲ್ಕು ಜನ ನೋಡಿ ನಮ್ಮ ಅಡುಗೆ ಮನೆ ನೋಡಿ, ಏನೋ ನಿಮ್ಮ ಅಡುಗೆ ಮನೆ ಕಿರಾಣಿ ಅಂಗಡಿ ಮಾಡಿಬಿಟ್ರಲ್ಲ, ದೀಪಾವಳಿ ಹಬ್ಬ ಇರ್ತದೆ ನಿಮ್ಮ ಮನ್ಯಾಗ, ಭಾರಿ ಲೈಟ್ ತರ್ಸಿರಲ್ಲ, ಭಾರಿ ಮಾಡಿರಲ್ಲ ಅನ್ನಕತ್ತಾರು.
ಹ್ಞೂ ಹಾಂ
ಭಾಳ ಮಂದಿ ಅನ್ನತ್ತಾರು.
ಹ್ಞೂ ಹ್ಞೂ
ಇದು ರಾತ್ರಿ ಪಕ್ ಪಕ್ ಅನ್ನಂಗಿಲ್ಲ ನೋಡಿ, ಮಧ್ಯಾಹ್ನ ಹಿಡಿದ್ರೆ ಒಂಥರ ಇವು ಏನೋ ಡ್ಯಾನ್ಸ್ ಮಾಡ್ತಾವೆ ಲೈಟ್.
ಹಾಂ ಆ ಕಡೆ ಬೆಳಕು ಬೀಳುತ್ತೆ, ಆ ಕಡೆ ಹೊರಗಿನ ನ್ಯಾಚುರಲ್ ಬೆಳಕು ಬೀಳುತ್ತಲ್ಲ ಕಿಟಕಿಯಿಂದ, ಅದಕ್ಕೆ ಹಂಗೆ ಮಾಡ್ತೈತಿ.
ಹಾಂ ಹೌದಾ?
ಹ್ಞೂ ನಿಮ್ಗೆ ಹಾಕ್ಲೇನು ಬಾದಾಮಿ ಅವ್ರಿಗಿಟ್ಟ ಸಾಕು.
ಅನ್ ನನಗೆ ಟೈಮ್ ಇಲ್ವಾ ಬಂದು ತಿನ್ನಕ್ಕೆ, ನೀವು ತಿನ್ನಿರಿ, ನೀವು ಆರಾಮಿರಿ ಸಾಕು. ನಾವು ಹೆಂಗಾರ ಹಾಕಿರಲ್ಲಕ್ಕ.
ಮತ್ತೆ
ಇದೊಂದು ನೋಡ್ರಿ, ಇದನ್ನ ಹಿಂಗೆ ಡೆಕೋರೇಷನ್ ಇದ್ರ ಮಾಡ್ಬೇಕಂತ ಭಾಳ ಐತಿ. ಕಟ್ ಮಾಡಿ ಕಟ್ ಮಾಡಿ ಹಿಂಗೆ ಗೋಡೆಗೆ ಹಾಕಂತ ಹೇಳ ಶಿಲ್ಪ. ನನಗೆ ಟೈಮ್ ಸಿಕ್ಕಿಲ್ಲ, ಅದನ್ನ ನಾನಾ ಮಾಡ್ಬೇಕು. ಆಕೆಗೆ ಇದು ಮನೆಯಿಂದ ಹೊರಗಡೆ ಆಗಿರ್ತೈತಿ.
ಹ್ಞೂ ಇದು ನೀವು ನೀವು ಮಾಡ್ರಿ, ನಾ ಮಾಡೀನಿ, ಇದು ಮರಿಬೇಡ್ರಿ.
ನೀನ ಮಾಡಿ ಅವ ಎಲ್ಲ ನಿಂದ ಆಗೋಲ್ಲಕ್ಕ. ನಾ ಇದನ್ನ ಹೇಳಿದ್ ನನಗೆ ಹೇಳಿದಲ್ಲ ತಾಯಿ,
ಹ್ಞೂ ಮಾಡ್ರಿ ಅದು.
ಎಲ್ಲ ಹಾಕಿದೈತಿ, ನಮ್ದು ಏನಿಲ್ರಿ.
ಆಮೇಲೆ ಸ್ನೇಹಿತರೆ ಇದು ತೋರಿಸ್ರಿ ಈ ಲಕ್ಷ್ಮೀ ಫೋಟೋ ರೀ, ಅಂಗಡಿಯಾಗ ಇತ್ತಿದ್ದು ಲಕ್ಷ್ಮೀ ದೀಪಾವಳಿ ಲಕ್ಷ್ಮೀ ಪೂಜೆ ಮಾಡಿದ್ದು.
ಹ್ಞೂ ದೀಪಾವಳಿಗೆ ಮನೆಗೆ ಅಂಗಡಿಗೆ ಹೋಗಿದ್ದು ಅದನ್ನು ದೀಪ ಪೂಜೆ ಮಾಡಿದ್ರೆ ಯಾವಾಗಲೂ ಮನ್ಯಾಗ ಇರ್ತಿತ್ತು. ಮೊನ್ನೆ ಬಾಡಿಗೆ ಮನೆಗೆ ಇದ್ದಾಗ ದೀಪಾವಳಿ ಆತಲ್ರಿ, ಅದನ್ನ ಅಂಗಡಿ ಹಾಕಿದ್ನಿ. ಅದೆಲ್ಲ ಅಂಗಡಿ ಮೇಲೆಲ್ಲ ಜಾಡ ಕುಂತ ಮೇಲೆ ಸಜ್ಜೆ ಮೇಲೆ ಇಟ್ಟಿದ್ನಿ.
ಹ್ಞೂ
ಈಗ ಭಯ ಆಗದಿಲ್ಲ ತೊಗೊಂಡು ಬಾ ಅಂತೇಳಿ ಮೊನ್ನೆ ಅಮಾವಾಸ್ಯೆ ದಿವ್ಸ ತೊಗೊಂಬಂದು ಸೆಟ್ ಮಾಡಿ ಪೂಜೆ ಮಾಡಾಕತ್ತೀವಿ. ಅದನ್ನು ತೋರಿಸಿರ್ಲಿಲ್ಲ, ಇವತ್ತು ತೋರ್ಸಾತಿ.
ಏನು ಗೊತ್ತ್ರಿ, ಇದನ್ನ ಹಾಕಿರೋದು ನಾನು ಮೀಶೋದೊಳಗೆ ಏನೆಲ್ಲ ತರ್ಸೀನಿ ಅಂತ ವಿಡಿಯೋ ಮಾಡಿದ್ನಲ್ರಿ ಹೊಸ ಮನೆಗೆ, ಅದ್ರೊಳಗೆ ತಂದಿರೋ ಇವು ವಾಲ್ ಹುಕ್ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಅವರು ಒಂಥರ ಎರಡು ಥರ ತರ್ಸಿದ್ನಲ್ರಿ, ಅದ್ರಾಗ ಹಿಂಗತ್ತೆ ಹುಕ್ ಟೈಪ್ ಇರ್ತಲ್ಲ, ಅವು ವೇಸ್ಟ್ ಆದವು ರೀ.
ಹ್ಞೂ ಹ್ಞೂ ಹಿಂಗೆ ಕೊಡ್ಗೋಲ್ ಟೈಪ್ ವಂಕಿ ಇದ್ವಲ್ರಿ, ಅವು ವೇಸ್ಟ್ ಅದು.
ಹಚ್ಚಿದ್ರೆ ಒಂದು ಎರಡು ಹಾಂ ಒಂದೆರಡು ದಿನಕ್ಕೆ ಗಮ್ ಕಿತ್ಕೊಂಡು ಕೆಳಗೆ ಬೀಳಾಕತ್ಬಿಟ್ಟವ್ರಿ.
ಇವು ನಟ್ ಟೈಪ್ ಇರೋ.
ಇದು ನಟ್ಟು ಥರ ಅದಾವಲ್ರಿ, ಇವು ಚಲೋ ಬಂದಾವು.
ಹ್ಞೂ
ಅದೊಂದು ಹೇಳ್ಬೇಕೈತಿ, ಯಾಕಂದ್ರೆ ತರ್ಸಿದ್ದು ಹೇಳಿರ್ತೀವಿ, ಎಷ್ಟೋ ಜನ ತೊಗೊಂತಿರ್ತಾರೆ, ಆದರೂ ಯಾವ್ದು ಚಲೋ ಬಂದು ಯಾವ್ದು ಚಲೋ ಇಲ್ಲ ರಿವ್ಯೂ ಹೇಳ್ಬೇಕಾಗತ್ತಾ. ಇದು ಚಲೋ ಬಂದರು ಬಂದು ರೀ, ಅವು ಚಲೋ ಬರಲಿಲ್ಲ, ಅವು ಅಂಕಿ ಥರ ಇರೋವು ಕಿತ್ತು ಕಿತ್ತು ಬಿದ್ದು.
ಹ್ಞೂ ಹ್ಞೂ
ಇಲ್ಲಿ ಎರಡು ಅಂಟಿಸಿದ್ ನಾನು ಹಿಟ್ಟಿನ ಅರ್ಬಿ ಹಾಕಕ್ಕೊಂದು ರೊಟ್ಟಿ ಮಾಡಿದ್ದೆ ಹಿಟ್ಟಿನ ಅರ್ಬಿ.
ಹ್ಞೂ ಅದು ವಂಕಿ ಟೈಪ್ ಅನಿಸಿದ್ದೇನೆ ಕಿತ್ತನ ಅದು.
ಹಾಂ ಕಿತ್ತೈತೆ ಅದು. ಇಲ್ಲ
ಇಲ್ಲಿ ನಟ್ ಟೈಪ್ ಅದ. ಇಲ್ಲಿ ನೋಡ್ರಿ, ಕಮ್ಮಿರನಿಗೆ ಒಂದು ಅಂಟ್ಸ್ಯಾಳ ಇಲ್ಲಿ ನೋಡ್ರಿ ಇಟ್ಟ ಇದು ಗಟ್ಟಿ ಬಂತಾವು. ವಂಕಿ ಟೈಪ್ ಇದೆಲ್ಲ ಹೋಗೇ ಬಿಟ್ಬಿಟ್ರಿ, ಅವು ಪಟ್ಟ ಕೀಳ್ತಾವ.
ಹಾಂ ಇಲ್ಲಿ ತೋರ್ಸ್ನ, ಇಲ್ಲಿ ತೋರ್ಸಿ. ಇವು ಚಲೋ ಬರ್ತಾವ್ರಿ, ಇವ್ನ ತೋರಿಬೇಕಾದ್ರೆ ಅವು ತೊಗೊಬೇಡ್ರಿ, ಅವು ಯೂಸ್ ಇಲ್ಲ.
ಹ್ಞೂ ಹ್ಞೂ ಏನು ನಮ್ಮ ಲಕ್ಷ್ಮೀ ಪಟ ಕುಂದಿಸೋ ಅಲ್ಲಿ ಪಾಟಿಗಳಿಗೆ ನೋಡ್ರಿ, ಟೈಲ್ಸ್ ವೇಟ್ ಭಾಳ ಐತೆ, ಅಷ್ಟಾದ್ರೂ ಕುಂತೈತಿ, ಟೈಟಾಗಿ ಕುಂತೈತಿ.
ಹಾಂ ಅಷ್ಟು ದೊಡ್ಡ ಫೋಟೋ ಕೂತೈತೆ ಅದು. ಮತ್ತೆ
ಅವು ವಂಕಿ ಟೈಪ್ ಇದು ಉಪಯೋಗ ಇಲ್ಲ, ಇದು ನಟ್ ಟೈಪ್ ಇದು ಭಾರಿ ಉಪಯೋಗ ಐತಿ. ತಡವು ಎಲ್ಲ ಭಾಳ ಫೀಲ್ ಐತೆ ನಟ್ ಫೋಟೋ ಮಾತ್ರ ಹೆವಿ ವೇಟ್ ಐತ್ರಿ ಇದು, ಗಟ್ಟಿ ಮುಟ್ಟು ಕುಂತೈತಿ.
ಭಾಳ ಉಜ್ಜ ಐತೆ ಮತ್ತು ದೊಡ್ಡ ಸೈಜ್ ಆಪರಿ ಐತೆ ಅದು.
ಹ್ಞೂ
ಆಮೇಲೆ ಸ್ನೇಹಿತರೆ ಎಲ್ಲರೂ ಒಂದು ದಿವಾನ್ ಕಾರ್ಡ್ ತಗೋರಿ ಕಾರ್ಡ್ ತಗೋರಿ ಅಂತ ಕಮೆಂಟ್ ಹಾಕಾಕತ್ತೀರಿ.
ಹ್ಞೂ
ತೊಗೊಳಣ್ರಿ ಸದ್ಯಕ್ಕೆ ಒಂದು ಸ್ವಲ್ಪ ದಿವ್ಸ
ಈಗ ಹರ್ದು ಹನ್ನೆರಡು ಆಗೈತೆ ಬಿಡ್ರಿ, ಏನು ತಗೋತೀರ? ಸಸ್ತದಾಗೈತೆ, ಹದಿನೈದು ಇಪ್ಪತ್ತು ಸಾವಿರ ಬೇಕು ಅವಕ್ಕೆ, ಹದಿನೈದು ಸಾವಿರ ಅಂತ ಬೇಕು.
ಹದಿನೈದು ಸಾವಿರ ರೂಪಾಯಿ
ಕಾಟ ತೊಗೊಂಡ್ರೆ ಆಮೇಲೆ ನಮ್ಮ ಮಕ್ಕಳಿಗೆ ಒಂದು ರೂಮ ಸಾಲ ಇಲ್ಲ ಒದ್ದಾಡಕ್ಕೆ, ಮಕ್ಕೊಂಡ್ರೆ ನಾವಿಬ್ರು ಗಂಡ ಮಕ್ಕೋಬೇಕು,
ಇಲ್ರಿ. ನಾನು ಈಗ ತೊಗೋಬೇಕಂದ್ರೆ ಮನ್ಸು ಮಾಡಿದ್ರೆ ಕೊಡಿಸ್ತಾರೆ, ನಾನು ತೊಗೋಬೋದು. ನನಗೆ ಇನ್ನೊಂದು ಈ ಪೂರ್ತಿ ಮನ್ಸು ಮಾಡೋಲ್ಲ ನಾ ತೊಗೊಳಕ, ಯಾಕಂದ್ರೆ ಅಲ್ಲಿ ತೊಗೊಂಡು ಹಾಕಿದ್ರೆ ನಮ್ಗೆ ಜಾಗನೇ ಇಲ್ಲಂಗೆ ಆಗ್ಬಿಡ್ತೈತೆ ಮನ್ಯಾಗ.
ರೂಮ ಫುಲ್ ಆಗಿಬಿಡ್ತೈತೆ ಅದು.
ನಾವು ಪ್ಲೇನ್ ಜಾಗ ಬೇಕ್ರಿ, ಫುಲ್ ಬೈಲ್ ಜಾಗ ಬೇಕು ಮಕ್ಳಿಗೆ ಆಟ ಆಡಕತ್ತ, ನಮ್ಗೆ ವಿಡಿಯೋ ಮಾಡಕತ್ತ.
ಹ್ಞೂ
ಅದಕ್ಕೆ ನಮ್ಗೆ ಅಂತರ್ಕಿಲ್ಲೇ ಏನೋ ಒಂಥರ ಆಗತ್ತೆ ಕುಂದ್ರೋದು ಮಕ್ಕೊಳೋದಂದ್ರೆ.
ಹ್ಞೂ ನನಗೊಂದು ಕಾಟ ಇಷ್ಟನ ಆಗಲ್ಲ ರೀ, ಕಾಟದಲ್ಲಿ ಬಿದ್ದು ಬಿಡ್ತೀನ ಅಂತ ಎಷ್ಟೋ ಸಲ ಬಿದ್ದೀನಿ. ಇಲ್ಲದಲ್ರಿ ಸೋಫಾ, ಇದನ್ನು ಕಾಟ ಟೈಪ್ ಮಾಡಿ ಮಕ್ಕೊಂದಾಗ ಎಷ್ಟೋ ಸಲ ಬಿದ್ದಿನ, ನನಗಂತ ಇಷ್ಟ ಇಲ್ಲ ಕಾಟದ್ದು. ಹೇಳಿಗೆ ಇಷ್ಟ ನೋಡ್ರಿ.
ನನಗೆ ನನಗೆ ಇಷ್ಟ
ಅವಳಿಗೆ ಕಾಟ ಕೊಡಿಸಿ ನಾವು ಹೊರಗೆ ಮಕ್ಕೋತೀವಿ. ಅವ್ರ ತಾಯಿ ಮಕ್ಕಳ ಒಳಗೆ ಹಾಕಿ ನಾ ಹೊರಗೆ ಇಲ್ರಿ ಹಾಲ ಮಕ್ಕೊಂಬಿಡ್ತೇನೆ.
ನೋಡೋಣ್ರಿ ಇರಿ. ಹ್ಞೂ.
ಸರಿ, ವಿಡಿಯೋ ಮುಗಿಸ್ತಾ ಇದ್ದೀನಿ.
ಹಾಂ, ಮುಗ್ಸನ್ರಿ ಸ್ನೇಹಿತರೆ. ಇಲ್ಲಿಗೆ ಹೇಳ್ತೀನಿ, ಇಲ್ಲ ಇಲ್ಲಿಗೆ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಒಟ್ಟು ಅದೇನು ರೀ, ಬರೀ ಸುವರ್ಣ ಸೂಪರ್ ಸ್ಟಾರ್ ಬರ್ತದೆ ನನ್ನ ಬೈಕ್. ಏನು ಏನದು ಮಹಾನಟಿ ಮಹಾನ ಮಹಾನಟಿ ಮಹಾನಟಿ audition ಅಂತ ಚಲೋ ಐತ್ರಿ.
ಮಹಾನಟಿ ನಟಿ ನಟೆ ಬಾಯ ನಟಿ ಭಯಂಕರಿ ಈಕಿ, ನಟಿ ಭಯಂಕರಿ.
ನೀವು ಹೋರಿ ನಿಮ್ಮ ಸಿಟಿ ಒಳಗೆ ಬಂದ್ರ.
ಹ್ಞೂ
ಇವತ್ತಂತೂ ಇಲ್ಲಿ ಬಾಗಲಕೋಟೆ ಮತ್ತು ಹಾಸನ ಇತ್ತು ರೀ ಇವತ್ತು. ಹನ್ನೆರಡು ದಿವಸ ಅಲ್ಲ, ಒಂದೊಂದು ದಿನಕ್ಕೆ ಎರಡೆರಡು ಡಿಸ್ಟಿಕ್ ಇಟ್ಟಾರ.
ಹ್ಞೂ ಭಾಳ ಇದ್ವು ಎಲ್ಲ ಕಡೆ ಇದ್ದು. ಹೌದಾ?
ಹ್ಞೂ
I don't know, ನನಗಂತೂ ನನಗಂತೂ ಗೊತ್ತಿಲ್ಲ, ಯಾಕಂದ್ರೆ ನಮ್ಮ ಟಿ ವಿನ ಚಾಲೂ ಮಾಡಿಲ್ಲ ನಾವು.
ಹ್ಞೂ
ಸ್ಕೂಲ್ನ ಹಾಕಿದ್ ನೋಡಿ ಹೋಗಿದ್ವಿ. ಸರಿ, ಮಕ್ಕೊಂಡ್ರಿ.
ಹ್ಞೂ ಓಕೆ ಸ್ನೇಹಿತರೆ, ಇದರೊಂದಿಗೆ ಹೇಳ್ತೇನೆ, ಇಲ್ಲ ಮುಗಿಸ್ತೀನಿ.
ಗುಡ್ ನೈಟ್.
Bye, take care, thanks for watching. ನಮಸ್ಕಾರ.
ನಮಸ್ಕಾರ. ನಮ್ಮ ತೊಂದರೆ ಭಾಳ ಚಂದ ಹೇಳ್ತೈತಿ ಬಂಗಾರಿ ಮಕ್ಕೊಂಡಿದ್ದದು.
ಹ್ಞೂ, ಇವತ್ತಂದ್ರೆ ಚಂದ ಆಯ್ತು.